ಹಾಯ್ ಹಲೋ ನಮಸ್ತೆ ವೀಕ್ಷಕರೇ, ಇಂದು ಧಾರವಾಡ ಜಿಲ್ಲೆ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ನ್ಯೂಸ್ 43 ಇಂಡಿಯಾ ತಂಡ ಕನೆಕ್ಟ್ ಇಂಡಿಯಾ ಮೀಡಿಯಾ ನೆಟ್ವರ್ಕಿಂಗ್ ಗ್ರೂಪ್ನಿಂದ ಧಾರವಾಡ ಜಿಲ್ಲೆಯ ನವಲಗುಂದ 69ನೇ ವಿಧಾನಸಭಾ ಕ್ಷೇತ್ರದ ಅಳಗವಾಡಿ ಜಿಲ್ಲಾ ಪಂಚಾಯತಿ ಕ್ಷೇತ್ರದಲ್ಲಿ ನ್ಯೂಸ್ 43 ಇಂಡಿಯಾ ತಂಡ ಕನೆಕ್ಟ್ ಇಂಡಿಯಾ ಮೀಡಿಯಾ ನೆಟ್ವರ್ಕಿಂಗ್ ಗ್ರೂಪ್ನಿಂದ ಭೇಟಿ ಮಾಡಲಾಗಿದೆ. ಭೇಟಿ ಮಾಡಿರ್ತಕ್ಕಂಥ ವಿಶೇಷತೆ, ಭೇಟಿ ಮಾಡಿರ್ತಕ್ಕಂಥ ಮೂಲ ಅಜೆಂಡಾ ಮುಂಬರ್ತಾ ಇರುವಂಥ ಕಾರ್ಯಕರ್ತರ ಲೋಕಲ್ ಬಾಡಿ ಚುನಾವಣೆ ವಿಷಯಗಳನ್ನಾಗಿರಲಿ, ಕಾಂಗ್ರೆಸ್ನ 5 ಗ್ಯಾರಂಟಿಗಳನ್ನಾಗಿರಲಿ, 18 ತಿಂಗಳಿಂದ 2 ವರ್ಷಕ್ಕೆ ತಲುಪುತ್ತಾ ಇರುವಂಥ ರಾಜ್ಯ ಸರ್ಕಾರ 25 ವರ್ಷದಲ್ಲಿ ಸತತವಾಗಿ ರಾಜಕೀಯದಲ್ಲಿ ಲೋಕಸಭೆ ಕ್ಷೇತ್ರದಲ್ಲಿ ಸೋಲಿಲ್ಲದ ಸರ್ದಾರ ಅನಿಸ್ಕೊಂಡಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಅವರು 11 ವರ್ಷದ ನರೇಂದ್ರ ಮೋದಿ ಅವರ 2 ಟರ್ಮ್ನಲ್ಲಿ ಬಹುಮತ ಸರ್ಕಾರ, 1 ಟರ್ಮ್ನಲ್ಲಿ ಮೈತ್ರಿ ಸರ್ಕಾರವಾಗಿ ಕಾರ್ಯರೂಪಕ್ಕೆ ಬಂದಿರತಕ್ಕಂಥ ನರೇಂದ್ರ ಮೋದಿ ಅವರ ಕೇಂದ್ರ ಸರ್ಕಾರ, ಆ ಕೇಂದ್ರ ಸರ್ಕಾರದ ಹೋಮ್ ಮಿನಿಸ್ಟ್ರು ಮತ್ತು ಆ ಕೇಂದ್ರ ಸರ್ಕಾರದ ಪ್ರೈಮ್ ಮಿನಿಸ್ಟ್ರನ್ನು ಭೇಟಿ ಮಾಡಿರ್ತಕ್ಕಂಥ ಅಳಗವಾಡಿ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಗುಡಿಸಾಗರ ಗ್ರಾಮದಲ್ಲಿ ಇದ್ದಿರ್ತಕ್ಕಂಥ ಬೆಳೆದಿರ್ತಕ್ಕಂಥ ವ್ಯಕ್ತಿ ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಸಂಗನಗೌಡ್ರವರು. ಅದೇ ವ್ಯಕ್ತಿ ಧಾರವಾಡ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂಥ ಯುವ ಮೋರ್ಚಾ ಸದಸ್ಯರವಾಗಿ ಮತ್ತು ಭಾರತೀಯ ಜನತಾ ಪಕ್ಷದ ತಾಲೂಕಾ ಮಂಡಳ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಮತ್ತು ನವಲಗುಂದ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂಥ 7ರಿಂದ 8 ಜಿಲ್ಲಾ ಪಂಚಾಯತಿ ಕ್ಷೇತ್ರದಲ್ಲಿ ಯುವಕರಿಗೆ 3ರಿಂದ 4 ಕ್ಷೇತ್ರಗಳನ್ನು ಕೊಡಲೇಬೇಕು, ಯುವಕರು ರಾಜಕೀಯಕ್ಕೆ ಬರಲೇಬೇಕು, ಯುವ ಪ್ರೇರಣೆಗೆ ಯುವಕರಿಗೆ ಒಂದು ಉತ್ಸಾಹ ತುಂಬಬೇಕು, ನರೇಂದ್ರ ಮೋದಿಯವರು ಯುವಕರು ಮುಂದೆ ಬರಬೇಕು, ಯುವಕರು ಅನೇಕ ರೀತಿಯಿಂದ ಬಲಿಷ್ಠರಾಗಬೇಕಂತ ಹೇಳ್ತಾರೆ. ಸ್ಥಳೀಯದಲ್ಲಿ ನಮಗೊಂದು ಈ ಬಾರಿ ಆದರೂ ಕೂಡ ಒಂದು ಅವಕಾಶ ಮಾಡಿಕೊಡಬೇಕು. ನರೇಂದ್ರ ಮೋದಿಯವರು ಅಧಿಕಾರಕ್ಕೆ ಬಂದಾಗಿಂದ ಇಲ್ಲಿವರೆಗೆ ಚುನಾವಣೆ ಆಗಿಲ್ಲ, ತಾಲೂಕು ಪಂಚಾಯತಿ ಜಿಲ್ಲಾ ಪಂಚಾಯತಿ ಚುನಾವಣೆ ಈ ಬಾರಿ ಚುನಾವಣೆ ಆಗ್ತಾ ಇದೆ, ನಮಗೊಂದು ಅವಕಾಶ ಮಾಡಿಕೊಡ್ಬೇಕಂತೇಳಿ ಅಳಗವಾಡಿ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಪ್ರಬಲ ಟಿಕೆಟ್ ಸೇವಾ ಆಕಾಂಕ್ಷಿಯಾಗಿರ್ತಕ್ಕಂಥವ್ರು ನಮ್ಮ ಜೊತೆ ಮಲ್ಲಿಕಾರ್ಜುನ್ ಗೌಡ ಇದ್ದಾರೆ. ಬನ್ನಿ ವೀಕ್ಷಕರೇ, ಅವ್ರ ಜೊತೆ ಮಾತನಾಡೋಣ. ವಿಶೇಷವಾಗಿ ಯಾಕೆ ಯುವಕರನ್ನ ಇಷ್ಟು ಬಲಿಷ್ಠವಾಗಿ ಆಗ್ತಾ ಇದೆ, ಯುವ ಪಡೆಯನ್ನು ಯಾವ ರೀತಿ ಯುವ ಮೋರ್ಚಾದಿಂದ ಸಂಘಟನೆ ನಡೀತಾ ಇದೆ, ಇವೆಲ್ಲ ವಿಷಯಗಳನ್ನು ಕಂಡುಹಿಡಿಯುವಂಥ ಪ್ರಯತ್ನ ಮಾಡೋಣ. ಬನ್ನಿ ವೀಕ್ಷಕರೇ, ಅವ್ರ ಜೊತೆ ಮಾತನಾಡೋಣ. ನಮಸ್ಕಾರ ಸರ್.
ಸರ್ ನಮಸ್ತೆ.
ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ ಸರ್.
ಆರೋಗ್ಯ ಹೇಗಿದೆ?
ಚೆನ್ನಾಗಿದೆ ಸರ್.
ಓಕೆ, ರಾಜಕಾರಣಕ್ಕೆ ಹೇಗೆ ಎಂಟ್ರಿ ಕೊಟ್ರಿ?
ರಾಜಕಾರಣಕ್ಕೆ ನಾವು ಮೊದಲನೇದಾಗಿ ಪಕ್ಷ ಮತ್ತು ಸಿದ್ಧಾಂತದ ವ್ಯವಸ್ಥೆಯನ್ನು ಒಳಗೊಂಡು, ಮೊದಲನೇದಾಗಿ ನಮ್ಮ ಅಜ್ಜನವರು ಅವರು ಕೂಡ ಈ ರಾಜಕೀಯ ಹಿನ್ನೆಲೆಯಿಂದ, ಅಂದರೆ ರಾಜಕೀಯ ಯಾವುದೇ ಹಿನ್ನೆಲೆಯಿಂದ ಬಂದಿರೋರಲ್ಲ, ಅವರು ಸಾಮಾಜಿಕ ಚಟುವಟಿಕೆಯಲ್ಲಿ ಭಾಗಿಯಾದವರಿದ್ದಾರೆ. ಅವರೊಟ್ಟಿಗೆ ನಾನು ಚಿಕ್ಕಣ್ಣಿನಿಂದ ಆ ರಾಜಕೀಯ ವ್ಯವಸ್ಥೆ ಒಳಗೆ ಸ್ವಲ್ಪ ಪಾಲ್ಗೊಳ್ಳೋಕೆ ಇತ್ತು. ಮುಂದೆ ನನ್ನ ಶಿಕ್ಷಣದ ನಂತರ ನನ್ನ ಹೋರಾಟದ ವ್ಯವಸ್ಥೆ ಅಂದರೆ ಮೊದಲನೇದಾಗಿ ನಾನು ರೈತಪರ ಹೋರಾಟದ ವ್ಯವಸ್ಥೆಯ ಮೂಲಕ ರಾಜಕಾರಣಕ್ಕೆ ನಾನು ಎಂಟ್ರಿ ಕೊಟ್ಟೆ.
ಅದರ ಜೊತೆ ಜೊತೆಗೆ ನಾವು ಚಿಕ್ಕಂದಿನಿಂದನೂ ಕೂಡ ಹಿಂದುತ್ವ ಸಿದ್ಧಾಂತ, ಪಕ್ಷದ ವ್ಯವಸ್ಥೆ ಬಗ್ಗೆ ಒಲವು ಇರ್ತಕ್ಕಂಥ ವ್ಯಕ್ತಿ. ಹಾಗಾಗಿ ರಾಜಕಾರಣಕ್ಕೆ ನಾವು ಬಂದಿರೋದು.
ಸರಿ, ಹಿಂದುತ್ವ ಅಂತ ಹೇಳಿದ್ರಿ. ಹಿಂದುತ್ವದಲ್ಲಿ ಯಾವ ವಿಷಯದಲ್ಲಿ ತಾವು ಹಿಂದುತ್ವಕ್ಕೆ ಆಯ್ಕೆ ಮಾಡಿಕೊಂಡ್ರಿ? ಕೇಸರಿ ವಿಷಯದಲ್ಲಿ ಹಿಂದುತ್ವಕ್ಕೆ ತಾವು ಆಯ್ಕೆ ಮಾಡ್ಕೊಂಡ್ರ, ಅಥವಾ ಹಿಂದುತ್ವ ವಿಷಯದಲ್ಲಿ ನಡೀತಾ ಇರೋ ದೌರ್ಜನ್ಯಗಳನ್ನು ತಾವು ಆಯ್ಕೆ ಮಾಡ್ಕೊಂಡ್ರ, ಅಥವಾ ಸ್ಥಳೀಯದಲ್ಲಿ ಹಿಂದುತ್ವವನ್ನು ಗಟ್ಟಿ ಮಾಡಲಿಕ್ಕೆ ತಾವು ಆಯ್ಕೆ ಮಾಡ್ಕೊಂಡ್ರ?
ಸ್ಥಳೀಯ ಮಟ್ಟದಲ್ಲಿ ಬರುವಂಥ ದಿನಗಳಲ್ಲಿ, ಬರ್ತಕ್ಕಂಥ ಭವಿಷ್ಯದ ದಿನಗಳಲ್ಲಿ ಹಿಂದುತ್ವ ಮತ್ತು ಹಿಂದುತ್ವದ ಸಂಸ್ಕೃತಿ ಸಂಸ್ಕಾರದ ವ್ಯವಸ್ಥೆ ಏನಾಗ್ತಿದೆ ಅಂದರೆ ತುಂಬ ಹಿಂದುಳಿದು ಹದಗೆಟ್ಟು ಹೋಗುವಂಥ ಒಂದು ಸಂಸ್ಕೃತಿ ಬಂದಿದೆ. ಇದರ ಜೊತೆ ಜೊತೆಗೆ ಏನಾಗಿದೆ ಅಂದರೆ ಹಿಂದುತ್ವದ ಮೇಲೆ ದೌರ್ಜನ್ಯ ಅನ್ನೋದಕ್ಕಿಂತ ಹಿಂದುತ್ವದ ಸಂರಕ್ಷಣೆ ಆಗಬೇಕನ್ನುವಂಥ ಕೆಲಸ ಆಗ್ತಿದೆ. ನಾವು ಯಾವುದೇ ಸಮುದಾಯವನ್ನು ತೆಗಳೋಕ್ಕೋಸ್ಕರ ಅಥವಾ ಇನ್ನೊಂದು ಸಮುದಾಯವನ್ನು ಅಲ್ಲುಗಳದು ನಾವು ಹಿಂದುತ್ವ ಅಂತ ಹೇಳ್ತಾ ಇಲ್ಲ. ಹಿಂದುತ್ವ ಅದರದೇ ಆದಂಥ ಸಿದ್ಧಾಂತ ಇದೆ, ಸಂಸ್ಕೃತಿ ಇದೆ, ಸಂಸ್ಕಾರ ಇದೆ. ಆ ಸಂಸ್ಕಾರವನ್ನು ಉಳಿಸ್ಬೇಕಾಗಿದೆ, ಬೆಳೆಸಬೇಕಾಗಿದೆ. ಆ ವ್ಯವಸ್ಥೆಯನ್ನು ನಮಗೆ ಕಲ್ಪಿಸಿಕೊಟ್ಟಂಥ ಯಾವುದಾದ್ರೂ ಪಕ್ಷ ಇದ್ದರೆ, ಹಿಂದುತ್ವದ ಪಕ್ಷ ಇದ್ದರೆ ಅದು ನಮ್ಮ ಭಾರತೀಯ ಜನತಾ ಪಕ್ಷ. ಆ ವ್ಯವಸ್ಥೆಯೊಂದಿಗೆ ನಾವಿವತ್ತು ಮುನ್ನುಗ್ತಾ ಇದ್ದೇವೆ.
ಸರಿ, ಹಿಂದುತ್ವ ಕೇಸರಿ ಹಿಂದುತ್ವವನ್ನು ತಾವು ಆಯ್ಕೆ ಮಾಡಿಕೊಂಡ್ರ ಅಥವಾ ಮಾತಿನ ಭರಾಟೆಯಲ್ಲಿ ಸಂಘಟನೆ ರೂಪದಲ್ಲಿ ಮತ್ತು RSS ಸಂಘ ಪರಿವಾರದಲ್ಲಿ ಈ ವಿಷಯದಲ್ಲಿ ಗುರುತಿಸ್ಕೊಂಡ್ರ?
ಇಲ್ಲ, ಒಂದು ಏನಂದರೆ ಹಿಂದುತ್ವದ ನಾವು ಹುಟ್ಟಿರೋದೇ ಹಿಂದುತ್ವದ ವ್ಯವಸ್ಥೆಯಲ್ಲಿ. ಅಂದರೆ ಒಂದೇನೆಂದರೆ ಯಾವಾಗಲೂ ನಾವು ಏನು ಮಾಡ್ತೀವಿ ಅಂತಂದರೆ ತಾಯಿಗೇನೆ ತಾಯಿ ಅಂತೇವೆ, ತಂದೆಗೇನೆ ತಂದೆ ಅಂತೇವೆ, ಸಂಬಂಧಗಳಿಗೆ ಸಂಬಂಧನ ಅಂತೇವೆ. ನಾವು ಹುಟ್ಟಿರೋದು ಹಿಂದುತ್ವದಲ್ಲಿ, ಅಂದರೆ ಹಿಂದೂ ರಕ್ತದಿಂದ ಬಂದಿರೋರು. ಒಂದು ನಾನು ಹೇಳ್ತಿರೋದೇನೆಂದರೆ ಆ ವ್ಯವಸ್ಥೆ ಮೂಲಕನೇ ಹೋಗ್ಬೇಕಂತೇನಿಲ್ಲ. ಬಟ್ ಹಿಂದುತ್ವ ಇದುವರೆಗೂ ಯಾವುದೇ ಸಮುದಾಯವನ್ನು ಹಿಂಸಾತ್ಮಕವಾಗಿ ಕಂಡಿಲ್ಲ. ನೀವು ಎಷ್ಟೋ ಈ ಇತಿಹಾಸ ಪುಟಗಳನ್ನು ತೆರೆದು ನೋಡಿದಾಗ ಹಿಂದುತ್ವದ ಮೇಲೆ ಸಾಕಷ್ಟು ದೌರ್ಜನ್ಯ ಆಗಿದೆ ವಿನಃ ಬಟ್ ಹಿಂದುತ್ವ ಹೋಗಿ ಯಾರದೇ ಮೇಲೆ ದೌರ್ಜನ್ಯ ಮಾಡಿ ಅವರು ಆಕ್ರಮಣ ಮಾಡುವಂಥ ಕೆಲಸವನ್ನು ಮಾಡಿಲ್ಲ. ಬಟ್ ಆ ಸಂಸ್ಕಾರ, ಆ ಪರಂಪರೆ ಅದು ಉಳಿದು ಹೋಗಬೇಕಾಗಿದೆ. ಎಲ್ಲರೊಂದಿಗೆ ಬಾಂಧವ್ಯದಿಂದ ನಡ್ಕೊಂಡು ಹಿಂದುತ್ವದ ವ್ಯವಸ್ಥೆ ಬಳಸಬೇಕಂತಹ ವ್ಯವಸ್ಥೆ ಎಲ್ಲಿದೆ ಅಂತಂದರೆ ಬೇರೆ ಪಕ್ಷ ಇದೆ, ಕಾಂಗ್ರೆಸ್ ಪಕ್ಷ ಇದೆ, AAP ಇದೆ, ಎಲ್ಲ ಪಕ್ಷಗಳಿದ್ದಾವೆ. ಆದರೆ ಭಾರತೀಯ ಜನತಾ ಪಕ್ಷ ಹಿಂದುತ್ವಕ್ಕೆ ಕೊಟ್ಟಂತಹ ವ್ಯವಸ್ಥೆ, ಬೆಲೆ, ಸಂಸ್ಕೃತಿ, ಆ ಒಂದು RSS base ಇರ್ಬೋದು, RSS ಕೊಟ್ಟಂತಹ ಏನು ಸಂಘ ಪರಿವಾರದ ಸಂಸ್ಕಾರಗಳಿರ್ಬೋದು, ಆ ಧೈರ್ಯ ಇರ್ಬೋದು, ಆ ವ್ಯವಸ್ಥೆ ನಮ್ಮನ್ನು ಆ ಒಂದು ರಾಜಕೀಯ ತಂತ್ರದಲ್ಲಿ ಒಂದು ಶಿಸ್ತು ವ್ಯವಸ್ಥೆಯೊಂದಿಗೆ ಮುನ್ನಡೆಸ್ತಾ ಇದೆ. ಆ ಒಂದು ಉದ್ದೇಶಕ್ಕಾಗಿ ನಾವು ಆ ಒಂದು ಭಾರತೀಯ ಜನತಾ ಪಕ್ಷ ಆಯ್ಕೆ ಮಾಡಿಕೊಂಡ್ರು.
ಆಯ್ಕೆ ಮಾಡ್ಕೊಂಡ್ರು. ಸರಿ, ನನ್ನ ಸೆಕೆಂಡ್ ಪ್ರಶ್ನೆ, ಕೊನೆ ಪ್ರಶ್ನೆ ಈ ವಿಷಯದಲ್ಲಿ.
ಮೊದಲಿಗೆ ಕಾರ್ಯಕರ್ತರಾಗಿ, ಮೊದಲಿಗೆ ಹಿಂದುತ್ವದ ಹೋರಾಟರಾಗಿ, ಹಿಂದುತ್ವ ಬಲಿಷ್ಠವಾಗಿ ಭೂತ ಮಟ್ಟದಲ್ಲಿ ಕಟ್ಟು ಬೆಳೆಸೋದಲ್ಲಿ ಯಶಸ್ವಿ ಆಗಲಿಕ್ಕೆ ಬಂದ್ರ ಅಥವಾ ಪಕ್ಷ ಆಯ್ಕೆ ಮಾಡಿಕೊಂಡು ಹುದ್ದೆಗಳನ್ನು ಅಲಂಕಾರ ಆಗಲಿಕ್ಕೆ ಬಂದ್ರ?
ಇಲ್ಲ, ಮೊದಲಿಗೆ ನಾನು ಫಸ್ಟು ಆಗಿರೋದೇ ಕಾರ್ಯಕರ್ತ. ನಾನು ಫಸ್ಟು ಬಜರಂಗ ದಳದ ಕಾರ್ಯಕರ್ತ. ನಾನು 9ನೇ ಕ್ಲಾಸಿನಲ್ಲಿ ಇರುವಾಗಲೇ ನಾವು 99ನೇ ಇಸ್ವಿ, 99 ಮತ್ತು 98, 2000ನೇ ಇಸ್ವಿಲೆ
ಅಂದರೆ ಇದಕ್ಕೆ 26 ವರ್ಷದ ಹಿಂದಿನ ಸುದ್ದಿ.
ಹಿಂದಿನ ಸುದ್ದಿ ಇದು. ಏನಾಗ್ತಿದೆ, ಅಂತಹ ಸಂದರ್ಭದಲ್ಲಿಯೇ ಕೂಡ ನಾವು ಬಜರಂಗ ದಳದ ವ್ಯವಸ್ಥೆಯಲ್ಲಿ ಇದ್ದುಕೊಂಡು ಏನು ಈದ್ಗಾ ಮೈದಾನದಲ್ಲಿ, ಹುಬ್ಬಳ್ಳಿ ಈದ್ಗಾ ಮೈದಾನದಲ್ಲಿ ಉಮಾಭಾರತಿಯವರು ಬಂದಿದ್ದರು ಆ ಸಂದರ್ಭದಲ್ಲಿ.
ಹುಬ್ಬಳ್ಳಿ,
ಅಂತಹ ಸಂದರ್ಭದಲ್ಲಿ ಆ ಸಣ್ಣ ವಯಸ್ಸಿನಲ್ಲೇ ನಮಗೆ ಅದರ ಒಂದು ಹುಚ್ಚು ಅನ್ಕೋಬೋದು ಅಥವಾ ಅಭಿಮಾನ ಅನ್ಕೋಬೋದು, ಪ್ರೀತಿ ಅನ್ಕೋಬೋದು. ಅಂತಹ ಸಂದರ್ಭದಲ್ಲಿ ನಮ್ಮಲ್ಲಿ ಇರ್ತಕ್ಕಂಥ ನಮ್ಮ ಹಿರಿಕರು RSSನ ಕೆಲವು ಪ್ರಮುಖರಿದ್ದರು. ಅವರೊಟ್ಟಿಗೆ ನಾವು ಹೋಗಿ ಅಲ್ಲಿಯೂ ಕೂಡ ನಾವು ಆ ಸಂದರ್ಭದಲ್ಲಿ ಲಾಟ್ರುಚಿನ ತಗೊಂಡು ನಲ್ಲು ರೋಡ್ ಹಿಡ್ಕೊಂಡು ಹಿಂಗಾದ ಬಂದಿರುವಂಥ ಸಂದರ್ಭ ಇದೆ ಚಿಕ್ಕಂದಿರೋದು. ಆದರೆ ಅಷ್ಟು ನಮಗೆ ತಿಳುವಳಿಕೆ ಮಟ್ಟ ಕಡಿಮೆ, ಆದರೆ ತಿಳುವಳಿಕೆ ಮಟ್ಟ ಕಡಿಮೆ, ನಾಲೆಜ್ ಇರಲಿಲ್ಲ.
ಅದ್ರ ಬಗ್ಗೆ ತಿಳುವಳಿಕೆ ಇರಲಿಲ್ಲ, ನಾಲೆಜ್ ಇರಲಿಲ್ಲ.
ಬಟ್ ಅದರ ಬಗ್ಗೆ ಇರ್ತಕ್ಕಂಥ ಉತ್ಸುಕತೆ ಅವತ್ತೂ ಇತ್ತು, ಇವತ್ತೂ ಇದೆ, ಮುಂದೂ ಕೂಡ
ಅವಾಗಿನ ಕಿಚ್ಚು ಇವಾಗಿನ ಯಶಸ್ಸು
ಎರಡೂ ಇದೆ. ಮುಂದೆ ಬರ್ತಕ್ಕಂಥ ವ್ಯವಸ್ಥೆಯಲ್ಲೂ ಕೂಡ ಆ ಒಂದು ಬರ್ತಕ್ಕಂಥ ದಿನದಲ್ಲಿ ಖಂಡಿತ ಪ್ರತಿ ಬೂತ್ನಲ್ಲೂ ಕೂಡ ಕಾರ್ಯಕರ್ತರಲ್ಲಿ ಇದೆ. ಇನ್ನೂ ಅದನ್ನು ಹೆಚ್ಚಿನದಾಗಿ ಬೆಳೆಸುವಂತಹ ವ್ಯವಸ್ಥೆ ಮಾಡಬೇಕನ್ನುವಂಥ ಆತ್ಮವಿಶ್ವಾಸ ಇದೆ.
ಸರಿ. 26 ವರ್ಷದ ಹಿಂದಗಡೆ ನಿಮ್ಮನ್ನು ಜಕ್ಕನು ಹೋಗಿರ್ತಕ್ಕಂಥ ಆ ಕಿಚ್ಚು ಈಗಿನ ರಾಜಕಾರಣ ಅಲಂಕಾರದಲ್ಲಿ ಯಾವ್ಯಾವ ಹುದ್ದೆಗಳಿಂದ ಪಾರಾಗಿ ಈಗ ತಾಲೂಕು ಮಂಡಳ ಪ್ರಧಾನ ಕಾರ್ಯದರ್ಶಿ ಆಗಲಿಕ್ಕೆ ಹೇಗೆ ಒಲದು ಬಂತು ನಿಮಗೆ?
ಒಂದು, ನಾವು ತಳಮಟ್ಟದಲ್ಲಿ ಕಾರ್ಯಕರ್ತರಾಗಿ ಕೆಲಸ ಮಾಡುವಾಗ ನಾವು ಗ್ರಾಮೀಣ ಕೂಟದಲ್ಲಿ ಅಂದರೆ ಗ್ರಾಮೀಣ ಮಟ್ಟದಲ್ಲಿ ಮಾತ್ರ ಕೆಲಸವನ್ನು ನಿರ್ವಹಿಸ್ತಾ ಇದ್ವಿ. ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಏನು ಮಾಡ್ತಿದ್ರು ನಮಗೆ ಅಂದರೆ ಈ ವೋಟಿಂಗ್ ಚೀಟಿಗಳನ್ನ ಬರೆಯುವಂಥದ್ದು ಇರ್ಬೋದು, 2ರಿಂದ 3 ದಿನ ಮಾತ್ರ ನಾವು ಕೆಲಸ ಮಾಡ್ತಿದ್ವಿ. ರಾಜಕಾರಣಕ್ಕಾಗಿ ಅಥವಾ ಮತದಾನದ ಸಂದರ್ಭದಲ್ಲಿ ಮಾತ್ರ ನಮ್ಮ ಹಿರಿಕರು ನಮ್ಮನ್ನು ತಗೊಂಡು ಆ ಸಂಘಟನೆ ದೃಷ್ಟಿಯಿಂದ ನಮ್ಮನ್ನು ಕೆಲಸವನ್ನು ಮಾಡಿಸ್ತಾಯಿದ್ರು. ಆ ಘಟಕದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ನಾವೇನು ಮಾಡ್ತೀವಿ, ಗ್ರಾಮದಲ್ಲಿರ್ತಕ್ಕಂಥ ನಮ್ಮ ಯುವಕರ ಒಂದು ತಂಡ ಅಂತಿದೆ, ಒಂದು 40-45 ಜನ ನಮ್ಮ ಗುಡಿಸಾರ್ ಗ್ರಾಮದಲ್ಲಿ 40-45 ಜನ ಒಂದು ತಂಡವನ್ನು ಕಟ್ಟಿಕೊಂಡು ನಾವು ಕೆಲಸವನ್ನು ಮಾಡ್ತಾಯಿದ್ವಿ. ಆ ತಂಡ ಇವತ್ತು ನಾನು ಈ ಮಟ್ಟಕ್ಕೆ ಬರೋಕ್ಕೆ ಆ ತಂಡ ಮತ್ತು ಅಲ್ಲಿರ್ತಕ್ಕಂಥ ಸ್ನೇಹಿತರ ಒಂದು ಸಹಕಾರ ಕಾರಣ. ಅದರ ಜೊತೆಗೇನತ್ವ ಆ ಸಂಘಟನೆ ನಾವು ತಾಲೂಕಾ ಮಟ್ಟದಲ್ಲಿ ಬಂದಾಗ, ನಾನು ಇಲ್ಲಿ ಏನೋ ನನ್ನ ದುಡಿಮೆ ವ್ಯವಸ್ಥೆ ಅಂತ ಬಂದಾಗ ಆ ಸಂಘಟನೆಯ ಒಂದಿಗೆ ನಾವು ರೈತಪರ ಸಂಘಟನೆಯೊಳಗೆ ಭಾಗಿಯಾಗಿ ಅದೇ ಸಂಘಟನೆ ನಮಗೆ ರಾಜಕೀಯ ರಂಗದಲ್ಲಿ ಗುರುತಿಸುವಂಥ ವ್ಯವಸ್ಥೆ ಆಯಿತು. ಜೊತೆಗೆ ನಾವು ರಾಜಕೀಯ ರಂಗದಲ್ಲಿ ಮಾಡ್ತಕ್ಕಂಥ ಕೆಲಸ ಯಾವುದೇ ಭಾರತೀಯ ಜನತಾ ಪಕ್ಷ ಇರ್ಬೋದು, ಕಾಂಗ್ರೆಸ್ ಪಕ್ಷ ಇರ್ಬೋದು, ಮತ್ತೊಂದು ಪಕ್ಷ ಇರ್ಬೋದು, ಯಾವುದೇ ಪಕ್ಷದಲ್ಲಿ ಕಾರ್ಯಕರ್ತನಾಗಿ ದುಡಿದಂಥವ್ರಿಗೆ ಮಾತ್ರ ಆ ಪಕ್ಷ ಹೆಚ್ಚಿನ ಸ್ಥಾನಮಾನವನ್ನು ಕೊಡೋಕ್ಕೆ ಸಾಧ್ಯ ಆಗುತ್ತೆ. ಯಾವುದೇ ಒಂದು ಆರ್ಥಿಕ ವ್ಯವಸ್ಥೆ ಇರಲಿ, ಯಾವುದೋ ಒಂದು ಶ್ರೀಮಂತಿಕೆಯಿಂದ ನಾವು ಈ ಒಂದು ಮಟ್ಟಕ್ಕೆ ಬಂದಿಲ್ಲ. ಕಾರ್ಯಕರ್ತನಾಗಿ ದುಡಿದಿದ್ದೇನೆ, ಕಾರ್ಯಕರ್ತನಿಗೆ ಕೆಲಸ ಆಗಿದ್ದೇನೆ. ಅದರಿಂದ ನನಗೆ ನಮ್ಮ ಪಕ್ಷದ ಅಧ್ಯಕ್ಷರು ಯುವ ಮೋರ್ಚಾ ಅಧ್ಯಕ್ಷ ಸ್ಥಾನಕ್ಕೆ ತೊಂಬಂದರು. ಆದರೆ ಯುವ ಮೋರ್ಚಾ ಅಧ್ಯಕ್ಷನಾದಿಂದ ಏನಾಯ್ತಲ್ಲ, ಒಳ್ಳೆಯದಾಗಿ ತಾಲೂಕಿನ ಎಲ್ಲ ಯುವಕರೊಂದಿಗೆ ಸಂಘಟನೆ ಜೊತೆಗೆ ಬೆರೆತು ಅನೇಕ ನನ್ನ ಯುವಕರ ಸಹಪಾಠಿಗಳ ಜೊತೆಗೆ ಸುಮಾರು 4 ವರ್ಷಗಳ ಕಾಲ ಅನೇಕ ಕಾರ್ಯಕ್ರಮಗಳು, ರಕ್ತದಾನ ಶಿಬಿರ ಇರ್ಬೋದು, ಭಾರತೀಯ ಜನತಾ ಪಕ್ಷ ಕೊಟ್ಟಂಥ ಅನೇಕ ಕಾರ್ಯಗಳ ಬಗ್ಗೆ ಇವತ್ತು ವಿವೇಕಾನಂದ ಜಯಂತಿ ಇರ್ಬೋದು, ಭಗತ್ ಸಿಂಗ್ ಜಯಂತಿಗಳಿರ್ಬೋದು, ಅನೇಕ ವಿಚಾರಧಾರೆಗಳ ಚರ್ಚೆಗಳಿರ್ಬೋದು, ಪರಿಸರದ ನೀವೆಲ್ಲ ಈ ರೀತಿ ಹಲವಾರು ಕಾರ್ಯಕ್ರಮಗಳನ್ನು ಭಾರತೀಯ ಜನತಾ ಪಕ್ಷದ ಕೊಟ್ಟಂತಹ ಕಾರ್ಯಗಳನ್ನು ಚಾಚು ತಪ್ಪದೆ ಮನಸ್ಪೂರ್ವಕವಾಗಿ ಪ್ರಾಮಾಣಿಕವಾಗಿ, ಎಸ್ಪೆಷಲಿ ಯಾವುದೇ ಒತ್ತಡಕ್ಕಾಗಲಿ ಅಥವಾ ಯಾರೋ ಒಬ್ಬರು ಹೇಳಿದ್ರಂತಾಗಲಿ ಯಾರೋ ಒಬ್ಬ ನಾಯಕರ ಓಲೈಕೆಗಾಗಲಿ ನಾನು ಕೆಲಸವನ್ನು ನಿರ್ವಹಿಸಿಲ್ಲ. ನನ್ನ ಆತ್ಮತೃಪ್ತಿಗಾಗಿ ಪಕ್ಷವನ್ನು ಸಂಘಟನೆ ಮಾಡಬೇಕಾಗಿ ಪ್ರಾಮಾಣಿಕವಾಗಿ ನಾನು ಕೆಲಸವನ್ನು ಮಾಡಿದ್ದೀನಿ. ಅದೇ ಕೆಲಸ ಇವತ್ತು ನನ್ನ ಮಂಡಲದ ಪ್ರಧಾನ ಕಾರ್ಯದರ್ಶಿ ಮಾಡೋಕ್ಕೆ ಸಾಧ್ಯ ಆಗಿದೆನಾ? ಈ ಮಂಡಲ ಪ್ರಧಾನ ಕಾರ್ಯದರ್ಶಿ ಆಗಬೇಕಾದ್ರೂ ಕೂಡ ನಾನು ಯಾರನ್ನಾದರೂ ಲಾಡಿಸಿಲ್ಲ.
ಯಾವ ಲಾಬಿ ನಡೆಸಲಿಲ್ಲ, ಸರಿ, ಓಕೆ. ಅಳಗವಾಡಿ ಜಿಲ್ಲಾ ಪಂಚಾಯತಿ ಕ್ಷೇತ್ರದಲ್ಲಿ ಯುವ ಮೋರ್ಚಾದಲ್ಲಿದ್ದರೆ, ಯುವ ಮೋರ್ಚಾದಿಂದ ಮಂಡಳ ಪ್ರಧಾನ ಕಾರ್ಯದರ್ಶಿ ಆದರೆ, ಅಳಗವಾಡಿ ಜಿಲ್ಲಾ ಪಂಚಾಯತಿ ಕ್ಷೇತ್ರದಲ್ಲಿ ಮಲ್ಲಿಕಾರ್ಜುನ ಗೌಡರು, ಸಂಗನಗೌಡರು, ನಿಮ್ಮ ಹೆಸರು ಜಿಲ್ಲಾ ಪಂಚಾಯತಿಗೆ ಯುವ ಘಟಕದಿಂದ ಯಾಕೆ ಬರ್ತಾ ಇದೆ?
ಒಂದು ಇವತ್ತಿನ ದಿನಮಾನದಲ್ಲಿ ಏನಾಗ್ತಿದೆ ಅಂದರೆ, ಹಿರಿಯರಿದ್ದಾರೆ, ಇರ್ತಾರೆ, ಹಿರಿಯರ ಮಾರ್ಗದರ್ಶನ ನಮಗೆ ಬೇಕು. ಆದರೆ ಆಗ್ತಕ್ಕಂಥ ಅಭಿವೃದ್ಧಿ ಕೆಲಸಗಳಲ್ಲಿ ಆಗ್ತಕ್ಕಂಥ ಬೇರೆ ಬೇರೆ ವಾತಾವರಣ ಬದಲಾವಣೆ ಮಾಡಬೇಕಾದ್ರೆ ಇವತ್ತು ಬರ್ತಕ್ಕಂತಹ ಕೇಂದ್ರ ಸರ್ಕಾರದ ಡಿಜಿಟಲ್ ಇಂಡಿಯಾ ಇರ್ಬೋದು, ಅಭಿವೃದ್ಧಿ ಕಾರ್ಯಗಳಿಗೆ ಬೇಕಾಗ್ತಕ್ಕಂತಹ ಉತ್ಸುಕತೆ ಇರ್ಬೋದು, ಆನಂತರ ಅಭಿವೃದ್ಧಿ ಕಾರ್ಯಗಳನ್ನು ನಾವು ಇವತ್ತು ತರಬೇಕಾದ್ರೆ MLA ಮತ್ತು MP ಮತ್ತು ಬೆಂಗಳೂರು ಇವೆಲ್ಲ ಕಡೆ ಅಡ್ಡಾಡಿ ತಿರುಗಾಡಿ ನಮ್ಮ ಕ್ಷೇತ್ರಕ್ಕೆ ಬೇಕಾಗ್ತಕ್ಕಂಥ ಏನು ಕಾರ್ಯಗಳಿದ್ದಾವೆ ಆ ಕಾರ್ಯಗಳಿಗೆ ಅಡ್ಡಾಡಬೇಕಾದ್ರೆ ಯುವಕರಲ್ಲಿ ಒಂದು ಉತ್ಸುಕತೆ ಇರುತ್ತೆ, ಯುವಕರಲ್ಲಿ ಮುಂದಿನ ಭವಿಷ್ಯತ್ತಿನ ಚಿಂತನೆ ಇರ್ತದೆ. ಈಗ ಹಿರಿಯರಿಗೆ ನಾವು ಟಿಕೆಟನ್ನು ಕೊಡುವಂಥ ವ್ಯವಸ್ಥೆ ಮಾಡಿದ್ರೆ ಏನಾಗ್ತದೆ, ಅವ್ರು ಹಿರಿಯರು ಟಿಕೆಟ್ ತೊಗೋತಾರೆ, ಕೆಲಸ ಮಾಡ್ತಾರೆ, ಆದರೆ ಆ ಕೆಲಸದ ಜೊತೆಗೆ ಏನಾಗುತ್ತೆ ಅಂತಂದರೆ ಅವರ ಉತ್ಸುಕತೆ ಸೀಮಿತವಾಗಿರ್ತದೆ. ಯುವಕರಾದರೆ ಉತ್ಸುಕತೆ ಜಾಸ್ತಿ ಇರ್ತದೆ, ಕೆಲಸ ಮಾಡುವಂಥ ವ್ಯವಸ್ಥೆ ಇರ್ತದೆ, ಅವ್ರಿಗೆ ಇನ್ನೂ ಭವಿಷ್ಯತ್ತಿನ ವಿಚಾರ ಇರ್ತದೆ, ನಾ ಇನ್ನೂ ಏನೋ ಆಗಬೇಕು ಅನ್ನುವಂಥ ವ್ಯವಸ್ಥೆಯ ಮೂಲಕ ಅಭಿವೃದ್ಧಿ ಕಾರ್ಯಗಳಿಗೆ ಹೆಚ್ಚಿನ ಒತ್ತು ಕೊಡಬೇಕಾಗತ್ತೆ. ಆ ಒಂದು ಉದ್ದೇಶಕ್ಕೆ ನಮ್ಮದೇನು ಒಟ್ಟಾರೆ ನಮ್ಮ ಕೇವಲ ಅಳಗೋಡಿ ZP ಒಂದೇ ಅಲ್ಲ, ಒಟ್ಟಾರೆ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂತಹ ಎಲ್ಲ ಜಿಲ್ಲಾ ಪಂಚಾಯತಿಗಳಿಗೆ ಮತ್ತು ಗ್ರಾಮ ಪಂಚಾಯತಿಗಳಿಗೆ ಹೆಚ್ಚಿನದಾಗಿ ಯುವಕರಿಗೆ ಒತ್ತು ಕೊಡೋದ್ರಿಂದ ಅಭಿವೃದ್ಧಿ ಕೆಲಸ ಮತ್ತು ಭಾರತೀಯ ಜನತಾ ಪಾರ್ಟಿ ಖಂಡಿತವಾಗಿ ಬರುವಂಥ ದಿನಮಾನದಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಇನ್ನೂ ಹೆಚ್ಚಿನದಾಗಿ ಶಾಸಕರನ್ನು ಪಡೆದುಕೊಳ್ಳುವಂತಹ ಸಾಧ್ಯತೆ ಇದೆ. ಆ ಉದ್ದೇಶಕ್ಕಾದರೂ ಕೂಡ ಯುವಕರಿಗೆ ಹೆಚ್ಚಿನ ಆದ್ಯತೆ ಕೊಡಬೇಕಾಗೈತಿ, ಅದು ಅನಿವಾರ್ಯ ಆಗಿದೆ.
ಸರಿ, ಅಳಗವಾಡಿ ಜಿಲ್ಲಾ ಪಂಚಾಯತಿ ಕ್ಷೇತ್ರದಿಂದ ನೀವು ಯಾಕೆ ಹೋಗ್ಬೇಕಂತ ಅನ್ಕೊಂಡ್ರಿ? ನನ್ನ ಮೊದಲನೇ ಪ್ರಶ್ನೆ. ಯುವ ಘಟಕದಿಂದ ಹೋಗ್ಬೇಕಂತ ಅನ್ಕೊಂಡ್ರ, ಅಥವಾ ಆ ಕ್ಷೇತ್ರದಲ್ಲಿ ಇದ್ದಿರ್ತಕ್ಕಂಥ ಯುವಕರ ಆಕರ್ಷಣೆಗಾಗಿ ನೀವು ಹೋಗ್ತಾ ಇದ್ದೀರಾ, ಅಥವಾ ಅಲ್ಲಿ ಯುವಕರಿಗೆ ಆಗ್ತಾ ಇರುವಂಥ ಹಿನ್ನಡೆಯಿಂದ ನೀವು ಹೋಗ್ತಾ ಇದ್ದೀರಾ, ಅಥವಾ ಅಲ್ಲಿ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳ ವಂಚಿತಗೊಂಡಿರ್ತಕ್ಕಂಥ ವಿಷಯದಿಂದ ತಾವು ಹೋಗ್ತಾ ಇದ್ದೀರಾ?
ಅಲ್ಲಿ ಏನಾಗಿದೆ ಅಂದರೆ, ಮೊದಲನೇದಾಗಿ ಅಲ್ಲಿ ಇರ್ತಕ್ಕಂಥ ಯುವಕರ ಒಂದು ಇಚ್ಛಾಶಕ್ತಿ, ಎರಡನೇದಾಗಿ ಯುವಕರನ್ನು ತೆಗೆದುಕೊಂಡು ಯುವಕರನ್ನು ಬೆಳೆಸುವಂಥ ವ್ಯವಸ್ಥೆ ಒಳಗೆ ಯಾವುದೇ ವ್ಯಕ್ತಿ ಆಗಲಿ ಮೊದಲು ಇನ್ನೊಬ್ಬರನ್ನ ಬೆಳೆಸಿ ತಾನ ನಂತರ ಬೆಳೆಯುವಂಥ ವ್ಯವಸ್ಥೆ. ಅಲ್ಲಿ ಇರ್ತಕ್ಕಂಥ ಯುವಕರಿಗೆ ಎಷ್ಟು ಆದ್ಯತೆ ಕೊಡ್ತಿದ್ದಾರೆ ಈಗಿನವರು ಅನ್ನೋದನ್ನು ನಾನು ಮಾತಾಡೋಕ್ಕೆ ಹೋಗಲ್ಲ, ಯಾಕಂದರೆ ಅವರು ಹಿಂದಿನ ವ್ಯವಸ್ಥೆ ಅದನ್ನು ನಾನು ಮಾತಾಡೋಕೆ ಹೋಗಲ್ಲ. ಬರುವಂಥ ದಿನಮಾನದಲ್ಲಿ ಅಲ್ಲಿರ್ತಕ್ಕಂಥ ಯುವಕರನ್ನು ಎಚ್ಚೆತ್ತುಕೊಳ್ಬೇಕು. ಅಲ್ಲಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು ಸಾಕಷ್ಟಿದ್ದಾವೆ. ನಾನು ಮಾತಾಡೋಕ್ಕೆ ಹೋಗ್ಬೇಕಂದ್ರೆ ಪ್ರತಿ ಹಳ್ಳಿಯ ಸಮಸ್ಯೆಗಳನ್ನು ಕೂಡ ನಾನು ಹೇಳ್ಬೋದು.
ಹೌದು ಹೌದು,
ಹೌದಾ? ಸದ್ಯ ಇರ್ತಕ್ಕಂಥ ಪರಿಸ್ಥಿತಿ, ಆ ಸಮಸ್ಯೆಗಳೊಂದಿಗೆ ಎಷ್ಟೋ ನಮ್ಮ ಭಾರತೀಯ ಜನತಾ ಪಕ್ಷ ಇರ್ಬೋದು, ಕಾಂಗ್ರೆಸ್ ಪಕ್ಷ ಇರ್ಬೋದು, ಕೊಡುವಂಥ ವ್ಯವಸ್ಥೆಯಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ಹಿಂದಿನ ದಿನ ಮಾಡಬೇಕು. ಬಟ್ ಆದರೆ ಈ 2 ವರ್ಷದಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸಗಳು ಮಾತ್ರ ಆಗಿಲ್ಲ.
ಅದಕ್ಕೆ ಬರ್ತೇನೆ ನನ್ನ ನಂತರ, ಅದಕ್ಕೆ ನಾನು ಬರ್ತೇನೆ. ನಾ ಕೇಳಿರ್ತಕ್ಕಂಥ ಪ್ರಶ್ನೆ
ಯಾಕಂದ್ರೆ ಖಂಡಿತ ಅಂದರೆ ನಾವು ಒಂದು ಯುವಕರ ಆಚಾಶಕ್ತಿ, ಯುವಕರೊಂದಿಗೆ ಹೋಗಬೇಕು, ಯುವಕರನ್ನು ಬೆಳೆಸಬೇಕು, ಜೊತೆಗೆ ಅಲ್ಲಿ ಅಭಿವೃದ್ಧಿ ಕೆಲಸಗಳು ಆಗಬೇಕು ಅನ್ನುವಂಥ ದೃಷ್ಟಿಕೋನ ಇಟ್ಟುಕೊಂಡು ನಾನು ಈ ಒಂದು ಅಳಗೋಡಿ ಜಡ್ಪಿಯನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ.
ಆಯ್ಕೆ ಮಾಡ್ಕೊ. ಸರಿ, ಆಯ್ಕೆ ಮಾಡಿಕೊಂಡ್ರೆ ಅನ್ನೋದಕ್ಕಿಂತ ಅದೇ ಸ್ಥಳೀಯದಲ್ಲಿ ಇದ್ದೀರಿ, ಅದಕ್ಕೆ ನೀವು ಸ್ಪರ್ಧೆ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ.
ಖಂಡಿತ ಖಂಡಿತ.
ಎಸ್, ಓಕೆ. ಯಾಕಂದ್ರೆ ಮತ್ತೆ ನಾನು ಆಯ್ಕೆ ಅಂದ ತಕ್ಷಣ ಬೇರೆ ಸಂದೇಶ ಹೋಗೋದು ಬೇಡ, ಹೊರಗಿನ ಬಂದಾರಪ್ಪ ಇವರು, ಅಲ್ಲ ಜನ ಅನ್ಕೊಳ್ಳೋದು ಹೊರಗಿನ ಬಂದಾರಪ್ಪ, ಬೇರೆ ಜಡ್ಪಿ ಬಂದಾರ, ಈ ಒಂದು ಮೆಸೇಜ್ ಹೋಗೋದು ಬೇಡ.
ಇಲ್ಲ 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 ಇಲ್ಲ.
ಸರಿ, ಒಂದು ವೇಳೆ ಆ ಕ್ಷೇತ್ರದಿಂದ ಯುವ ಮೋರ್ಚಾ ಸಂಘಟನೆಯಿಂದ ನಿಮಗೆ ಅವಕಾಶ ಸಿಕ್ಕರೆ, ಮೊದಲನೆಯ ಗುರಿ ದೂರದೃಷ್ಟಿಕೋನ ಅಭಿವೃದ್ಧಿಯ ಯೋಚನೆ, ಸಂಸದರ ಬಲ, ಮಾಜಿ ಸಚಿವರು ಮಾಜಿ ಶಾಸಕರ ನಡೆ, ಈ ಕ್ಷೇತ್ರದ ಅಭಿವೃದ್ಧಿ ವಿಷಯದಲ್ಲಿ ನಿಮ್ಮ ಪಾತ್ರ ಯಾವ ರೀತಿ ಇರಬಹುದು?
ಖಂಡಿತ ನಮ್ಮ ಮಾಜಿ ಸಚಿವರು ಮತ್ತು ಕೇಂದ್ರ ಸಚಿವರು ನಮ್ಮ ಕ್ಷೇತ್ರದ ಬಗ್ಗೆ ತುಂಬ ಒಲವನ್ನು ಇಟ್ಕೊಂಡಿದ್ದಾರೆ. ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಕೂಡ ಮಾಡಿದ್ದಾರೆ. ಜೊತೆಗೆ ಕೇಂದ್ರ ಸಚಿವರು ಇಲ್ಲಿ ಕೊಟ್ಟಂತಹ ರಸ್ತೆಗಳಿರ್ಬೋದು, ನೀರಿನ ಸೌಕರ್ಯ ಇರ್ಬೋದು, ಈ ಸದ್ಯ ಇರ್ತಕ್ಕಂಥ JJM Jal Jeevan mission ಇರ್ಬೋದು, ಹೀಗೆ ಅನೇಕ ಹಲವಾರು ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಅವುಗಳನ್ನು ಅವರಿಬ್ಬರ ಬಲಗಳ ಮೇಲೆ, ಅಂದರೆ ಮಾಜಿ ಸಚಿವರು ಇರ್ಬೋದು, ಬೇರೆ ನಾಯಕರಿರ್ಬೋದು, ಮತ್ತು ನಮ್ಮ ಕೇಂದ್ರ ಸಚಿವರು, ಇವರೆಲ್ಲರ ಒಂದು ಬಲದ ನೆರವಿಗೆ, ಇವರೆಲ್ಲರ ಸಹಕಾರ ಮಾರ್ಗದರ್ಶನದೊಂದಿಗೆ ಬರುವಂಥ ದಿನದಲ್ಲಿ ಅಳಗೋಡಿ ಕ್ಷೇತ್ರವನ್ನು, ಜಡ್ಪಿ ಕ್ಷೇತ್ರವನ್ನು, ಹಿಂದೆ ಇರ್ತಕ್ಕಂಥ ಜಡ್ಪಿ ನಮ್ಮ ಅಂದಾನಯ್ಯ ಹಿರೇಮಠ ಅಂತೇಳಿ ಇದ್ದರು, ನಮ್ಮ ಹಿರಿಯರು ಅಂದಾನಯ್ಯ ಅಜ್ಜ ಹಿರೇಮಠರು. ಇವತ್ತು ಅವರ ಆಶೀರ್ವಾದದ ಮೂಲಕ ಕೂಡ ನಾವಲ್ಲಿ ಏನೈತಲ್ಲ ಆ ಕ್ಷೇತ್ರದಲ್ಲಿ ಆಗಬೇಕಾದಂಥ ಎಲ್ಲ ಅಭಿವೃದ್ಧಿ ಕೆಲಸಗಳಿಗೆ ಏನು ಸಾಧ್ಯತೆ ಮಸ್ಟು ಒತ್ತು ಕೊಡೋದು ನಾವು ಶಿಕ್ಷಣಕ್ಕೆ. ಶಿಕ್ಷಣ, ನೀರು, ಮೂಲಭೂತ ಸೌಕರ್ಯದಲ್ಲಿ ಬರ್ತಕ್ಕಂಥ ರಸ್ತೆಗಳು, ಇವು ಮೂರು ಅಭಿವೃದ್ಧಿಗಳಾದರೆ ಬರುವಂಥ ಇನ್ನೂ ಅಭಿವೃದ್ಧಿಗಳು ಸಣ್ಣ ಪುಟ್ಟ ಅಭಿವೃದ್ಧಿಗಳಿರ್ತವೆ, ಅವು ಆಗ್ತಕ್ಕಂಥ ವ್ಯವಸ್ಥೆಗಳಿದ್ದಾವೆ. ಮೊದಲೇ ಬೇಕಾಗಿದ್ದು ಇವು ಮೂರು. ಈ ಮೂರಕ್ಕೆ ನೀರು, ರಸ್ತೆ, ಶಿಕ್ಷಣ, ಸ್ವಚ್ಛತೆ, ಈ ಎಲ್ಲವುಗಳನ್ನು ಅಲ್ಲಿರ್ತಕ್ಕಂಥ ಆ ಭಾಗದ ಯುವಕರನ್ನು ತೆಗೆದುಕೊಂಡು ನಾನು ಕೂಡ ಸ್ವತಂತ್ರ ಸ್ವಯಂಪ್ರೇರಣೆಯಿಂದ ಅದರಲ್ಲಿ ಭಾಗಿಯಾಗಿ ಅಭಿವೃದ್ಧಿ ಕೆಲಸಗಳನ್ನು ಮಾಡುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ ಖಂಡಿತ.
ಎಷ್ಟು ವಿಶ್ವಾಸ ಇದೆ ಯುವಕರಿಗೆ ಈ ಬಾರಿ ನರೇಂದ್ರ ಮೋದಿಯವರ ಬಲ, ಹೋಮ್ ಮಿನಿಸ್ಟರ್ ಅವರ ಆಶೀರ್ವಾದ, ಕೇಂದ್ರ ಸಚಿವರ ಕಣ್ಣು, ಮಾಜಿ ಸಚಿವರ ನುಡಿ, ಎಷ್ಟು ವಿಶ್ವಾಸ ಇದೆ ಮಲ್ಲಿಕಾರ್ಜುನ್ ಗೌಡರನ್ನ ಟಿಕೆಟ್ ಸಿಗೋದಕ್ಕಿಂತ ನಿಮ್ಮನ್ನು ಬೆಂಬಲಿಸ್ತಾರೆ ಅನ್ನೋದು?
ಒಂದು ಭಾರತೀಯ ಜನತಾ ಪಕ್ಷದಲ್ಲಿ ಸಾಮಾನ್ಯ ಕಾರ್ಯಕರ್ತನಿಗೂ ಇರ್ತಕ್ಕಂತಹ ಬೆಲೆನೂ ಅಷ್ಟೇ ಇದೆ, ಒಬ್ಬ ಎತ್ತರದ ಮನುಷ್ಯನಿಗೆ ಇರ್ತಕ್ಕಂಥದ್ದು ಬೆಲೆ ಅಷ್ಟೇ ಇದೆ. ಭಾರತೀಯ ಜನತಾ ಪಕ್ಷದ ಒಂದು ವಿಶೇಷತೆ ಏನಪ್ಪ ಅಂತಂದರೆ, ಯಾವ ವ್ಯಕ್ತಿ ದುಡಿದಿರ್ತಾನೆ, ಯಾವ ವ್ಯಕ್ತಿ ಪಕ್ಷಕ್ಕಾಗಿ ಸಮಯವನ್ನು ಕೊಟ್ಟಿರ್ತಾನೆ, ಯಾವ ವ್ಯಕ್ತಿ ಪಕ್ಷದ ಅಭಿವೃದ್ಧಿಯಾಗಿ ಪಕ್ಷದ ಸಂಘಟನೆಗಾಗಿ ಕೆಲಸವನ್ನು ಮಾಡ್ತಾನೆ, ಅಂಥ ವ್ಯಕ್ತಿಯನ್ನು ಖಂಡಿತ ಗುರುತಿಸಿ ಬೆಲೆ ಕೊಡುವಂಥ ವ್ಯವಸ್ಥೆ ನಮ್ಮ ಭಾರತೀಯ ಜನತಾ ಪಕ್ಷದಲ್ಲಿದೆ. ಮಾನ್ಯ ನಮ್ಮ ಪ್ರಧಾನಮಂತ್ರಿಗಳು, ಕೇಂದ್ರ ಸಚಿವರು ಇರ್ಬೋದು, ನಮ್ಮ ರಾಜ್ಯಾಧ್ಯಕ್ಷರಾದಂತಹ ನಮ್ಮ ವಿಜೇಂದ್ರಣ್ಣ ಇರ್ಬೋದು, ಅವರ ಜೊತೆ ಜೊತೆಗೆ ನಮ್ಮ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಮತ್ತು ಮಾಜಿ ಸಚಿವರು ಹಿಡ್ಕೊಂಡು ಎಲ್ಲ ನಮ್ಮ ಜಿಲ್ಲಾ ಅಧ್ಯಕ್ಷರು ಕೂಡ ಖಂಡಿತ ನನಗೆ ದುಡಿಯೋರಿಗೆ ಬೆಲೆ ಇದೆ, ದುಡಿಯೋರಿಗೆ ಖಂಡಿತ ಒಂದು ಆಶೀರ್ವಾದ ಮಾಡ್ತಾರೆ, ಸಹಕಾರ ಕೊಡ್ತಾರೆ ಅನ್ನುವಂಥ ಆತ್ಮವಿಶ್ವಾಸ 100ಕ್ಕೆ 100ರಷ್ಟಿದೆ.
ಭಾರತೀಯ ಜನತಾ ಪಕ್ಷದವರು ಅಂತಾರೆ 11 ವರ್ಷದ ಬಲ ನಮ್ಮ ಜೊತೆ ಇದೆ, ಆ ವಿಷಯದ ಮೇಲೆ ನಾವು ಚುನಾವಣೆ ಒನ್ ಸೈಡ್ ಗೆಲ್ತೀವಿ ಅಂತ ಹೇಳ್ತಾರೆ. ಕಾಂಗ್ರೆಸ್ನವರು ಅಂತಾರೆ 18ರಿಂದ 2 ವರ್ಷಕ್ಕೆ ತಲುಪ್ತಾ ಇರುವಂಥ ನಮ್ಮ ಸರ್ಕಾರ ಇದೆ, ನಮ್ಮ ಸ್ಥಳೀಯ ಶಾಸಕರಿದ್ದಾರೆ ಮತ್ತು ಚಕ್ಡಿದಾರಿನ ಅಭಿವೃದ್ಧಿ ಹರಿಕಾರ ಅನ್ನಿಸ್ಕೊಂಡಿರ್ತಕ್ಕಂಥ 69ನೇ ವಿಧಾನಸಭಾ ಕ್ಷೇತ್ರದ ಶಾಸಕರಿದ್ದಾರೆ. ಕಾಂಗ್ರೆಸ್ನ 5 ಗ್ಯಾರಂಟಿ ನಮ್ಮ ಜೊತೆ ಬಲವಾಗಿದೆ, ಇದರಿಂದ ನಾವು ಗೆಲ್ತೀವಿ ಅನ್ನೋದು ವಿಶ್ವಾಸ ವ್ಯಕ್ತಪಡಿಸ್ತಾ ಇದ್ದಾರೆ.
ಸರ್ ಖಂಡಿತ ಒಂದೇನಾಗಿದೆ ಅಂದರೆ, ನಮಗೆ 11 ವರ್ಷದ ಬಲ ಇದೆ, ಜೊತೆಗೆ ಕೇಂದ್ರ ಸರ್ಕಾರದ ಹಲವಾರು ಯೋಜನೆಗಳು ಕೊಟ್ಟಂಥ ಕೊಡಮಾಡಿದಂಥ ಯೋಜನೆಗಳ ಬೆಂಬಲ ಇದೆ. ಜೊತೆಗೆ ಈ ಪೂರ್ವದಲ್ಲಿರ್ತಕ್ಕಂಥ ಮಾಜಿ ಸಚಿವರು ನಮ್ಮ ತಾಲೂಕಿನಲ್ಲಿ ಮಾಡಿದಂಥ ಅನೇಕ ಕಾರ್ಯಕ್ರಮಗಳ ಬಗ್ಗೆ ಅಭಿವೃದ್ಧಿ ಕೆಲಸಗಳನ್ನು ತೆಗೆದುಕೊಂಡು ಹೋಗುವಂಥ ಶಕ್ತಿ ನಮಗೂ ಇದೆ. ಇದರ ಜೊತೆಗೆ ಇನ್ನೊಂದು ಹೇಳಿದ್ರಿ, ಚಕಡಿ ರಸ್ತೆಯ ಹರಿಕಾರರು ನಮ್ಮ ಈಗಿರ್ತಕ್ಕಂಥ ಸಚಿವರು ಇರಲಿ, ಶಾಸಕರು ಏನಪ್ಪ ಅಂತಂದರೆ, ಅವರು ಒಂದು ರೀತಿ ಹೇಳೋದಲ್ಲೇ ರೈತರಿಗೆ ಅನುಕೂಲತೆಗಳನ್ನು ಮಾಡೋದ್ರಲ್ಲಿ ತಪ್ಪೇನಿಲ್ಲ, ಮಾಡಲಿ, ಒಪ್ಪುಕೊಳ್ಳೋನು ಚಕಡಿ ರಸ್ತೆ. ಆದರೆ ಆ ಚಕಡಿ ರಸ್ತೆಗಳಲ್ಲಿ ಆಗ್ತಕ್ಕಂಥ ಅವ್ಯವಹಾರ ಎಂಥದ್ದಿದೆ ಅನ್ನುವಂಥದ್ದನ್ನು ಬರುವಂಥ ದಿನದಲ್ಲಿ ಜನರಿಗೆ ಖಂಡಿತವಾಗಿ ಗೊತ್ತಾಗ್ತದೆ. ಚಕಡಿ ರಸ್ತೆಗಳಲ್ಲಿ ಏನು ಮಾಡ್ತಿದ್ದಾರೆ ಅಂದರೆ, ಇಲ್ಲಿ ನಮ್ಮ ಸಾಂಸ್ಕೃತಿಕ ಪರಂಪರೆಯ ನಗರ ಆದಂಥ ನವಲಗುಂದ ನಗರದಲ್ಲಿರ್ತಕ್ಕಂಥ ಗುಡ್ಡದ ಮಣ್ಣನ್ನು ಎತ್ತಿ ಆ ಹಗರಣ ಖಂಡಿತವಾಗಿ ಬರುವಂಥ ದಿನಗಳಲ್ಲಿ ಬೆಳಕಿಗೆ ಬರುವಂಥ ಸಾಧ್ಯತೆ ಇದೆ. ಅದನ್ನು ಅಲ್ಲಿ ಮಣ್ಣೆತ್ತಿ ಅದನ್ನು ಇದು ಮಾಡಿದ್ದಾರೆ. ಜೊತೆಗೆ ಇದರಲ್ಲಿ ಏನಾಗಿದೆ ಅಂದರೆ, ಕಾಂಟ್ರಾಕ್ಟರ್ಗಳು ಮತ್ತು ಅವರದೇ ಕುಟುಂಬದ ಸದಸ್ಯರೊಂದಿಗೆ ಆ ಒಂದು ಕಾಂಟ್ರಾಕ್ಟರ್ ವ್ಯವಸ್ಥೆಯನ್ನು ತಗೊಂಡು ಹೋಗಿ ಅಲ್ಲಿಯೂ ಕೂಡ ಅನೇಕ ಅವ್ಯವಹಾರವಾಗುವಂಥ ಒಂದು ವ್ಯವಸ್ಥೆ ಇದೆ. ಬಟ್ ಜನ ಏನು ಅನ್ಕೋತದೆ, ಏನ್ರ ಯಾಕವಲ್ರಿಪ್ಪ ನಮ್ಮ ರೋಡ್ ಆದ್ರೆ ಸಾಕು ಅನ್ನುವಂತಹ ಒಂದು ಮೆಂಟಾಲಿಟಿ ಇದೆ. ಆದರೆ ದುಡ್ಡು ಯಾರ್ದು? ಜನರದು.
ಜನರದ್ದು.
ಆ ಉದ್ದೇಶಕ್ಕೆ ಜನರ ದುಡ್ಡನ್ನು ತಗೊಂಡು ಅವು ಆ ಏನು ಯೋಜನೆ ಆಗಿದೆಯಲ್ಲ, ಆ ಯೋಜನೆಗೆ ಡಾಂಬರ್ ರೋಡ್ ಆಗುವಂತಹ ವ್ಯವಸ್ಥೆಗಳಿರ್ತವೆ. ಅಂಥ ದುಡ್ಡನ್ನು ತಗೊಂಡು ಎಲ್ಲಿದೋ ಒಂದು ಪುಕ್ಷಟ್ಟಿ ಮಣ್ಣು ತಗೊಂಡು ಇವರು ಮಣ್ಣು ಹಾಕಿ ಕಳಪೆ ರಸ್ತೆಗಳನ್ನು ನಿರ್ಮಾಣ ಮಾಡಿದ್ದಂತೂ ಸತ್ಯ. ಬಟ್ ಇದು ಜನಕ್ಕೆ ಯಾವಾಗ ಗೊತ್ತಾಗುತ್ತೆ? ಇವತ್ತು ಬೇಸಿಗೆ ಇದೆ, ಜನ ಅಡ್ಡಾಡ್ತಿದ್ದಾರೆ. ಬರುವಂಥ ದಿನದಲ್ಲಿ ಮಳೆಗಾಲದಲ್ಲಿ ಒಂದು ಬಿಟ್ಟು 2 ಸಾರಿ ಅಥವಾ 3 ಸಾರಿ ಮಳೆ ಹೊಡೆದ ನಂತರ ಆ ಚಕ್ಕಡಿ ರಸ್ತೆಗಳ ಹಣೆ ಬರ ಈ ಒಂದು ಜನರಿಗೆ ಗೊತ್ತಾಗತ್ತೆ, ಆ ಶಾಸಕರಿಗೆ ಗೊತ್ತಾಗತ್ತೆ. ಬರುವಂಥ ದಿನದಲ್ಲಿ ಅದೇ ಜನರು ಆ ಶಾಸಕರಿಗೆ ಯಾವ ರೀತಿ ಆ ಚಕ್ಕಡಿ ರಸ್ತೆಗಳ ಬಗ್ಗೆ ಉತ್ತರ ಕೊಡ್ತಾರೆ ಅನ್ನೋದು ಮಾತ್ರ ಖಂಡಿತ ನಮ್ಮ ತಾಲೂಕಿನ ಜನ ಆ ಶಾಸಕರಿಗೆ ಉತ್ತರವನ್ನು ಕೊಡ್ತಾರೆ. ಇದ್ರ ಜೊತೆ ಜೊತೆಗೆ ಒಂದು ನೋವಿನ ಸಂಗತಿ, ಅಪಹಾಸ್ಯದ ಸಂಗತಿ ಏನಪ್ಪ ಅಂತಂದರೆ, ಹೆಂಗಾಗಿದೆ ಅಂತಂದರೆ, ಯಾವ ಡಾಂಬರ್ ರಸ್ತೆಗಳೆಲ್ಲ ಗರಸು ರಸ್ತೆಗಳಾಗಿ ಮಾಡಿದಂತಹ ತಾಲೂಕು ಯಾವ್ದಾರು ಇದ್ರೆ ಅದು ನಮ್ಮ ನವಲಗುಂದ ಶಾಸಕರಂತ NH Konareddy ಅವರ 69 ವಿಧಾನಸಭಾ ಕ್ಷೇತ್ರ ಅನ್ನುವಂಥ ಒಂದು ಅಪಹಾಸ್ಯದ ಮಾತು ಕೂಡ ಇಲ್ಲಿ ನಾವು ನಂಬಬೇಕಾಗಿದೆ.
69ನೇ ವಿಧಾನಸಭಾ ಕ್ಷೇತ್ರ.
ಆನಂತರ ಇವ್ರು ಈ ಚಕಡಿ ವ್ಯವಸ್ಥೆಗಳು ಏನಾಗಿದೆ ಅಂತಂದರೆ, ಇವರು ಒಂದು ಕಡೆ ಸರ್ಕಾರದ ಡಾಂಬರೀಕರಣದ ರಸ್ತೆಗಳನ್ನು ಅವನ್ನೂ ಕೂಡ ಗರಸಿಂದ ಮುಚ್ಚಿದ್ದಾರೆ, ಈ ಥರ ಚಕಡಿ ದಾರಿ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಈ ಡಾಂಬರೀಕರಣದ ರಸ್ತೆಗಳನ್ನು ಒಂದು ಆ ಶಾಸಕರಿಗೆ ನಿಜವಾಗಲೂ ಮನದಟ್ಟಾಗಲಿ ಏನಾಗಿದೆ ಅಂದರೆ, ಕಾನೂನಿನ ವ್ಯವಸ್ಥೆಯಲ್ಲಿಯೂ ಕೂಡ ಈ ಡಾಂಬರೀಕರಣ ಏನು ಲೋಕೋಪಯೋಗಿ ಇಲಾಖೆಯ ಒಂದು ಡಾಂಬರೀಕರಣ ರಸ್ತೆಗಳಿದ್ದಾವೆ, ಅವುಗಳನ್ನು ಡಾಂಬರೀಕರಣದ ವ್ಯವಸ್ಥೆ ಮೂಲಕನೇ ನಾವು ಸರಿಪಡಿಸ್ಬೇಕಾಗತ್ತೆ. ಬಟ್ ಇವ್ರು ಏನು ಮಾಡ್ತಿದ್ದಾರೆ, ಅವನ್ನ ಸರಿಪಡಿಸೋಕ್ಕಾಗಲಿ ಅವಕ್ಕೆ ಡಾಂಬರ್ ಹಾಕೋಕ್ಕಾಗಲಿ ಇವ್ರ ಕಡೆ ಹಣ ಇಲ್ಲ, ಸರ್ಕಾರದಲ್ಲಿ ಹಣದ ಕೊರತೆ ಇದೆ. ಕಾರಣ ಗ್ಯಾರಂಟಿ ಯೋಜನೆಗಳ ಮೂಲಕ ಏನಾಗಿದೆ ಅಂತಂದರೆ, ಆ ಹಣದ ಕೊರತೆಯಿಂದ ಇವರಿಗೆ ಡಾಂಬರೀಕರಣ ಮಾಡಿಸೋಕ್ಕೂ ಕೂಡ ಆಗ್ತಕ್ಕಂಥ ವ್ಯವಸ್ಥೆ ನಡೆದಿದೆ. ಎಷ್ಟೋ ಹಳ್ಳಿಗಳ ರಸ್ತೆಗಳನ್ನು ಏನು ಮಾಡಿಬಿಟ್ಟಿದ್ದಾರೆ ಶಾಸಕರು, ಈಗ ಸುದ್ದಿ ಮಾಡೋಣಪ್ಪ ಅನ್ನುವಂಥ ವ್ಯವಸ್ಥೆ ಒಳಗೆ ರೈತರಿಂದ ಏನು ಬಂದಂಥ ಚಕಡಿದಾರಿಗೆ ಬಂದಂಥ ರಸ್ತೆ ದುಡ್ಡನ್ನು, ಆ ರಸ್ತೆ ದುಡ್ಡನ್ನು ತೊಗೊಂಬಂದು ಈ ಡಾಂಬರೀಕರಣ ರೋಡಿಗೆ ಹಾಕಿದ್ದಾರೆ. ರೈತರ ದುಡ್ಡನ್ನು ಇತ್ತಾಗ ಅಪಯೋಗ ಮಾಡ್ತಾ ಇದ್ದಾರೆ. ಇತ್ತಾಗ ಗ್ಯಾರಂಟಿ ಯೋಜನೆಗಳಲ್ಲಿ ಏನು ಯೋಜನೆಗೆ ಕೂಡಿಸ್ಬೇಕಾದಂತಹ ಈ ಏನು ಹಣವನ್ನು ಕೂಡಿಸೋಕ್ಕೆ ಈ ರಸ್ತೆಯ ಹಣವನ್ನು ಕೂಡ ಆ ಗ್ಯಾರಂಟಿ ಯೋಜನೆಗೆ ಹಾಕ್ತಾ ಇದ್ದಾರೆ. ಇದರ ಜೊತೆ ಜೊತೆಗೆ ಮತ್ತೆ ರೈತರಿಗೆ ಏನು ಪೆಟ್ಟು ಕೊಡ್ತಿದ್ದಾರೆ ಅಂದರೆ, ಈ ಗ್ಯಾರಂಟಿ ಯೋಜನೆಗಳನ್ನು ಕೂಡಿಸ್ಬೇಕಂತೇಳಿ ಅನೇಕ ರೇಟನ್ನು, ದರಗಳನ್ನು ಹೆಚ್ಚಳ ಮಾಡಿದ್ದಾರೆ. ಒಂದು ಸಬ್ ರಿಜಿಸ್ಟರ್ ಆಫೀಸಲ್ಲಿ ನೋಂದಾವಣೆ ಇರ್ಬೋದು, ಮುದ್ರಾಂಕ ಶುಲ್ಕ ಇರ್ಬೋದು, ಜೊತೆಗೆ ಅದಲ್ಲದೆ ನಾವು ಬಾಂಡ್ ವಿತರಣೆ ಮಾಡ್ತಕ್ಕಂಥದ್ದು 20 ರೂಪಾಯಿ ಬಾಂಡ್ ಸಿಗಾಗ್ತಾ ಇರಲ್ಲ ರೀ ಇವತ್ತು 20 ರೂಪಾಯಿ ಬಾಂಡು. ಯಾವುದೋ ಒಬ್ಬ ಸಾಮಾನ್ಯ ರೈತ ಒಂದು ಸಣ್ಣ ಕೃಷಿ ಯೋಜನೆ ಒಂದು ಬಾಂಡ್ ತಗೋಬೇಕಾದ್ರೆ 20ರಿಂದ 100 ರೂಪಾಯಿದಲ್ಲಿ ಕೆಲಸ ಆಗ್ತಿತ್ತು.
ಆ ಫೀಲ್ಡ್
ಇವತ್ತು 250ರಿಂದ 300 ರೂಪಾಯಿ ಕೊಟ್ಟಾಗ ಮಾತ್ರ ಅದೊಂದು ಬಾಂಡ್ ಕೊಡ್ಬೇಕು, ಅವ ಏನೋ ಒಂದು ಯಂತ್ರೋಪಕರಣ ತೊಗೋಬೇಕಾದ್ರೆ, ಕೃಷಿ ಸಹಾಯಕ ತೊಗೋಬೇಕಾದ್ರೆ. ಈ ಪರಿಸ್ಥಿತಿಯನ್ನು ಇವತ್ತು ತಂದಿಟ್ಟರೆ ಒಬ್ಬ ಮುದ್ರಾಂಕದ ಶುಲ್ಕ ಕಟ್ಟಬೇಕಾದ್ರೆ ಇದೇ ಸರ್ಕಾರ ಬರುವ ಪೂರ್ವದಲ್ಲಿ, ಇದೇ ಗ್ಯಾರಂಟಿ ಯೋಜನೆ ಕೊಡುವ ಪೂರ್ವದಲ್ಲಿ ಕೇವಲ 3% ಇದ್ದಂತಹ ಶುಲ್ಕ ಇವತ್ತು 7% ಮಟ್ಟಿಗೆ ಬಂದಿದೆ.
ಒಬ್ಬ ವ್ಯಕ್ತಿ 1 ಎಕರೆ ಖರೀದಿ ಇಡಬೇಕಾದ್ರೆ 2ರಿಂದ 3 ಲಕ್ಷ ಆ ಖರೀದಿ ದರ ಆದರೆ 7ರಿಂದ 7 31 ಅಂದರೆ 7 3 21,000 ಕಟ್ಟುವಂಥ ಪರಿಸ್ಥಿತಿ. ರೈತರ ರೊಕ್ಕ ತಗೊಂಡು ಗ್ಯಾರಂಟಿ ಯೋಜನೆ ಕೊಟ್ಟು ಏನು ಪುರುಷಾರ್ಥಕ್ಕೆ ಮಾಡ್ತಾ ಇದ್ದಾರೆ ಸರ್ ಇವರು? ಆದರೆ ಇವರು ಹೇಳ್ತಿದ್ದಾರೆ ಮತ್ತು ನಾವು ಹರಿಕಾರರು, ಮತ್ತೊಂದು ಹರಿಕಾರ ಬೇಡ. ಇದೇ ನಮ್ಮ ಹರಿಕಾರರು ರೈತರ ಪರವಾಗಿರ್ತಕ್ಕಂತಹ ಹಸಿರು ಟವಲ್ ಹಾಕ್ಕೊಂಡು ಹೋಗ್ತಕ್ಕಂತಹ ನಮ್ಮ ನಾಯಕರು ಮಾಡ್ತಕ್ಕಂಥ ಕೆಲಸ ಏನಂದರೆ ಚಕಡಿದಾರಿ ಚಕಡಿದಾರಿ ಅಂತ ಹೇಳ್ತಾರೆ, ರೈತ ಪರ ಅಂತ ಹೇಳ್ತಾರೆ. ಇದೇ ರೈತ ಪರ ಶಾಸಕರಿಗೆ ಈ 2 ಸಾರಿ ಈ ಬೆಳೆ ಪರಿಹಾರವನ್ನು ಕೊಡುವಂಥ ಸಂದರ್ಭದಲ್ಲಿ ಆದಂತಹ ಅನ್ಯಾಯ ಅವರಿಗೆ ಗೊತ್ತಾಗಲಿಲ್ಲ. ಆಗ್ತಕ್ಕಂಥ GPS ವ್ಯವಸ್ಥೆಯಲ್ಲಿ ಅನೇಕ ರೀತಿಯ ತೊಂದರೆಗಳಾದವು. ಅದನ್ನು ಖಂಡಿಸುವಂಥ ವ್ಯವಸ್ಥೆ ಒಂದು ದಿನ ಕೂಡ ನಮ್ಮ ತಾಲೂಕಿನ ಶಾಸಕರು ಮಾಡಲಿಲ್ಲ. 736 ಇವತ್ತು 36 ರೈತರಿಗೆ ಇವತ್ತಿಗೂ ಕೂಡ ಈ ಬಿಫೋರ್ ಅಂದರೆ ಈ ಹಿಂದಿನ ವರ್ಷದ ಪರಿಹಾರ ಹಣ ಇನ್ನೂ ಜಮಾ ಆಗಿಲ್ಲ. ಇವತ್ತಿಗೂ ನಮ್ಮ ರೈತರು ತಹಸೀಲ್ದಾರ್ ಆಫೀಸಿಗೆ ಅಡ್ಡಾಡ್ತಾರೆ. ಯಾಕೆ ಆ ರೈತರಲ್ಲವ ಅವರು, ಅವ್ರ ಕಣ್ಣಿಗೆ ಕಾಣಲಿಲ್ಲ ಅವರು. ಈ ಸಾರಿ ಕೂಡ ಅದೇ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆನಂತರ ಹಿಂದಿನ ನಮ್ಮ ಭಾರತೀಯ ಜನತಾ ಪಕ್ಷದ ಸರ್ಕಾರ ಇದ್ದಾಗ ಇದೇ ನಮ್ಮ ನಾಯಕರು, ರೈತ ನಾಯಕರು ಏನು ಮಾಡಿದ್ರು ಅಂದರೆ 27,000 27,000 2 ಸಾರಿ ನಾವು ಪರಿಹಾರವನ್ನು ಹಾಕಿದರೆ ಇವರು ಬೀದಿ ಬಂದು ಹೋರಾಟ ಮಾಡಿದರು. ಇವಾಗ ಎಲ್ಲಿದ್ದಾರಪ್ಪ ಇವರು? ಇವರು ಕೊಟ್ಟಿರೋದು ಪರಿಹಾರ ಎಷ್ಟು? 6,000 6,000. ಯಾವ ವ್ಯವಸ್ಥೆಗೆ ಇದು ಸಾಧ್ಯ ಇದೆ ಅನ್ನುವಂಥ ವ್ಯವಸ್ಥೆ ಇದೆ. ಹಾಗಾಗಿ ಈ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಇದರ ಜೊತೆಗೆ ಹೇಳೋದಾದರೆ ಈ ಶಾಸಕರು ಏನಾಗ್ತಿದೆ ಅಂದರೆ ಒಂದು ಬಂಡತನದ ವ್ಯವಸ್ಥೆ, ಬಂಡ ಮಾತುಗಳಿಂದ ಜನರನ್ನು ಬಂಡತನದ ವ್ಯವಸ್ಥೆ, ಬಂಡತನದ ಮಾತುಗಳಿಂದ ಜನರನ್ನು ಆಕರ್ಷಣೆ ಮಾಡ್ತಾರೆ. ಕಟೌಟ್ ಹಾಕ್ತಾರೆ, ಬ್ಯಾನರ್ ಹಾಕ್ತಾರೆ, ದೊಡ್ಡ ದೊಡ್ಡ ಬ್ಯಾನರ್ಗಳನ್ನೇ ಇವರು ಸಾವಿರಾರು ಕೋಟಿ ಖರ್ಚು ಮಾಡುವಂಥ ವ್ಯವಸ್ಥೆ ನಡೀತಿದೆ ಇವತ್ತು. ಇವತ್ತು ಮೊನ್ನೆ ಅಭಿವೃದ್ಧಿ ಕೆಲಸದ ಉದ್ಘಾಟನೆ ತಮ್ಮ ಹುಟ್ಟುಹಬ್ಬನ ಆಚರಿಸ್ಕೊಂಡ್ರು.
ಅದರಲ್ಲಿ
ಯಾವುದೋ ರೊಕ್ಕ ಎಲ್ಲಮ್ಮನ ಜಾತ್ರೆ ಅನ್ನುವಂಥ ಪರಿಸ್ಥಿತಿ ಇದೆ. ಇರಲಿ, ಅವರು ದೊಡ್ಡವರು, ಅದು ಏನೇ ಮಾಡಲಿ. ಅದರ ಜೊತೆಗೆ ಆದರೆ ಶಾಸಕರು ಮಾಡ್ತಕ್ಕಂತಹ ವ್ಯವಸ್ಥೆ ಏನಾಗ್ತಿದೆ ಅಂತಂದರೆ ಬರುವಂಥ ದಿನಗಳಲ್ಲಿ ಏನು ಮಳೆಗಾಲ ಬಂತು ಅಂದರೆ ಖಂಡಿತ ಆ ಮಳೆಗಾಲ ಆ ಏನು ಚಕಡಿ ಹರಿಕಾರರಿದಾರಲ್ಲ ಅವ್ರಿಗೆ ಆ ಮಳೆಗಾಲ ಆದ ನಂತರ ಆ ಚಕಡಿ ರಸ್ತೆಗಳನ್ನು ನೋಡಿದಂತಹ ರೈತರು ಖಂಡಿತ ಅವರಿಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿದ ಸಂದರ್ಭದಲ್ಲಿ ನಮ್ಮ ಶಾಸಕರು ಫೋನ್ ಮುಚ್ಚಿಕೊಂಡು ಫೋನ್ ಸ್ವಿಚ್ ಆಫ್ ಮಾಡಿ ಮನೆಯಲ್ಲಿ ಕುಂದಿರುವಂಥ ಪರಿಸ್ಥಿತಿ ಬರ್ತದೆ. ಆ ರೀತಿಯಾಗಿ ಕಳಪೆ ಕಾಮಗಾರಿಗಳು ಆಗಿದ್ದಾವೆ. ಅದನ್ನು ಬರುವಂಥ ದಿನದಲ್ಲಿ ಜನರು ಕೂಡ ಅದಕ್ಕೆ ತಕ್ಕ ಉತ್ತರವನ್ನು ಕೂಡ ಕೊಡ್ತಾರಂತ ನಾನು ಹೇಳ್ತಾ ಇದ್ದೇನೆ.
ಓಕೆ, ಸರಿ. ಅಳಗವಾಡಿ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಪ್ರಬಲ ಟಿಕೆಟ್ ಆಕಾಂಕ್ಷೆಯಾಗಿ ಇವೆಲ್ಲ ವ್ಯವಸ್ಥೆಗಳನ್ನು ನವಲಗುಂದ 69ನೇ ವಿಧಾನಸಭಾ ಕ್ಷೇತ್ರದ RB ಶ್ರೀಯಣ್ಣವರ ಡೆವಲಪ್ಮೆಂಟ್ ಪಾತ್ರಗಳನ್ನಾಗಿರಲಿ, ಪ್ರಥಮ ಬಾರಿಗೆ ಚುನಾವಣೆ ಸ್ಪರ್ಧೆ ಮಾಡಿರ್ತಕ್ಕಂಥ ಗೆದ್ದು ಬಿಗಿದಿರ್ತಕ್ಕಂಥ ಶಂಕರ್ ಪಾಟೀಲ್ ಮುನಿಯನಕೊಪ್ಪ ಅವರಾಗಿರಲಿ, ಕೋನರೆಡ್ಡಿಯವರಾಗಿರಲಿ, KN ಗಡ್ಡಿಯವರಾಗಿರಲಿ, ಮತ್ತು ಹೊಳಿ ಕೋನರೆಡ್ಡಿಯವರಾಗಿರಲಿ, ಇವೆಲ್ಲ ವ್ಯವಸ್ಥೆಯಲ್ಲಿ ಈ ಬಾರಿ ತಾಲೂಕು ಪಂಚಾಯತಿ ಜಿಲ್ಲಾ ಪಂಚಾಯತಿ ಚುನಾವಣೆಯಲ್ಲಿ ಯಾವ ರೀತಿ ಭಾರತೀಯ ಜನತಾ ಪಕ್ಷ 7 ಜಿಲ್ಲಾ ಪಂಚಾಯತಿ ಕ್ಷೇತ್ರದಲ್ಲಿ 20-25ಕ್ಕೆ ತಲುಪ್ತಾ ಇರುವಂಥ ತಾಲೂಕು ಪಂಚಾಯತಿ ಕ್ಷೇತ್ರದಲ್ಲಿ ಯಾವ ರೀತಿ ಗೆಲ್ಲಬಹುದು, ಯಾವ ರೀತಿ ಯಶಸ್ಸಾಗ್ಬೋದು? ಶಾರ್ಟ್ ಆಗಿ.
9 ನೀವು ಹೇಳಿದ ಪ್ರಕಾರ ಕೆ.ಎನ್. ಗಡ್ಡಿ ಅವರಿಂದ ಇಲ್ಲಿವರೆಗೆ ಆಗ್ತಕ್ಕಂಥ 3ರಿಂದ 4 ಜನ ಶಾಸಕರು, 4 ಜನ ಶಾಸಕರಲ್ಲಿಯೂ ಕೂಡ 3 ಬಾರಿ ಭಾರತೀಯ ಜನತಾ ಪಕ್ಷದವರು, 3 ಬಾರಿ ಕಾಂಗ್ರೆಸ್ ಪಕ್ಷದವರು ಬಂದಿರೋರು, 1 ಬಾರಿ JDS ಪಕ್ಷ ಆಯ್ಕೆಯಾದಂಥ ಸಂದರ್ಭಗಳು.
13ರಿಂದ 18ರವರೆಗೆ.
ಈ ರೀತಿಯಾದಂಥ ವ್ಯವಸ್ಥೆ ಇದೆ. ಇವೆಲ್ಲದರಲ್ಲೂ ಕೂಡ ಸ್ಥಳೀಯ ಸಂಸ್ಥೆಯ ಚುನಾವಣೆಗಳಲ್ಲಿ ಭಾರತೀಯ ಜನತಾ ಪಕ್ಷ ಹಿಂದಿನಿಂದಲೂ ಕೂಡ ತನ್ನ ಪ್ರಾಬಲ್ಯವನ್ನು ಉಳಿಸ್ಕೊಂಡು ಬಂದಿದೆ. ಅದೇ ರೀತಿಯಾಗಿ ಈ ಸಾರಿನೂ ಕೂಡ ನಾವು ಹಿಂದಿನ ಸಾರಿಯೂ ಕೂಡ ಈ ಏನು ಹಿಂದಿನ ಚುನಾವಣೆಗಳಲ್ಲಿ ಅಂದರೆ ಏನು TP ಮತ್ತು ZP ಚುನಾವಣೆಗಳಲ್ಲಿ ಕೂಡ ನಾವು ಅಧಿಕಾರದಲ್ಲಿ ಇಲ್ಲ, ತಾಲೂಕಿನಲ್ಲಿ ಅಧಿಕಾರದಲ್ಲಿ ಇಲ್ಲ ಅಂತಂದ ಸಂದರ್ಭದಲ್ಲೂ ಕೂಡ ಆಗಿನ ಸಮಯದಲ್ಲಿ ಅತಿ ಹೆಚ್ಚಿನ TPಗಳನ್ನು, ಅತಿ ಹೆಚ್ಚಿನ ZPಗಳನ್ನು ಗೆದ್ದಿದ್ದೇವೆ. ಆದರೆ ಈ ಸಾರಿನೂ ಕೂಡ 7 ಕ್ಷೇತ್ರಗಳಲ್ಲಿ ಖಂಡಿತ ನಾವು 6 ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಕ್ಷ ಗೆಲುವನ್ನು ಸಾಧಿಸ್ತದೆ. ಜೊತೆಗೆ ಎಷ್ಟು ತಾಲೂಕು ಪಂಚಾಯತಿಯಲ್ಲಿ ಆ ತಾಲೂಕು ಪಂಚಾಯತಿಯನ್ನು ನಮ್ಮ ಕೈವಶ ಮಾಡ್ಕೋತೇವೆ, ಜಿಲ್ಲಾ ಪಂಚಾಯತಿಯನ್ನು ಕೂಡ ನಾವು ಭಾರತೀಯ ಜನತಾ ಪಕ್ಷ ಕೈವಶ ಮಾಡಿಕೊಂಡೇ ಮಾಡ್ಕೋತದೆ. ಖಂಡಿತ ಗೆಲುವನ್ನು ಸಾಧಿಸ್ತದೆ. ಈ ಗ್ಯಾರಂಟಿ ಯೋಜನೆಗಳ ಅಪೋಸ್ ನಾವು ಖಂಡಿತ ಗೆಲ್ತೇವೆ, ಖಂಡಿತ.
ಸರಿ, ಓಕೆ. ನನ್ನ ಕೊನೆ ಪ್ರಶ್ನೆ, ಮೈತ್ರಿ ಮುಂದುವರಿಯುತ್ತಾ, JDS ಮತ್ತು BJP alliance ಮುಂದುವರಿಯುತ್ತಾ, ಅಥವಾ ಈ ಕ್ಷೇತ್ರ ಚುನಾವಣೆಗಳಲ್ಲಿ ಲೋಕಲ್ ಬಾಡಿ ಚುನಾವಣೆಯಲ್ಲಿ ಇಂಡಿಪೆಂಡೆಂಟ್ ಆಗಿ ಹೋಗಬಹುದಾ? ಅಂದರೆ ಆ ಪಕ್ಷ ಸ್ವತಂತ್ರವಾಗಿ ಚುನಾವಣೆ ಮಾಡಬಹುದಾ?
ಒಂದು ಆ ಕ್ಷೇತ್ರಗಳಿಗೆ ಸೀಮಿತವಾಗಿ ಹಿರಿಯರು ಮತ್ತು ಪಕ್ಷದ ನಾಯಕರು ಕೂಡಿಕೊಂಡು ಅದರದೇ ಅಂತ ಚರ್ಚೆಗಳನ್ನು ಮಾಡ್ತಾರೆ. ಮಾಡಿಕೊಂಡು ನನ್ನ ಪ್ರಕಾರ ಮೈತ್ರಿ ಮಾತ್ರ ಖಂಡಿತ ಮುಂದುವರಿಯುತ್ತೆ. ಆದರೆ ಈ ವ್ಯವಸ್ಥೆ ಏನಿದೆ ಅಂದರೆ ಈಗ ಸ್ಥಳೀಯ ಮಟ್ಟದಲ್ಲಿ ಚುನಾವಣೆ ಆಗಿರೋದ್ರಿಂದ ಆ ಒಂದು ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಅಲ್ಲಿಯ ನಾಯಕರಿಗೆ ಅಥವಾ ಅಲ್ಲಿಯ ಸ್ಥಳೀಯ ನಾಯಕರಿಗೆ ಅಥವಾ ಜಿಲ್ಲಾ ಮಟ್ಟದ ನಾಯಕರಿಗೆ ಅದರದ ಉಸ್ತುವಾರಿಗಳನ್ನು ಕೊಟ್ಟು ಆ ವ್ಯವಸ್ಥೆಗಳನ್ನು ಮಾಡಿಕೊಂಡು ಬರುವಂಥ ದಿನಗಳಲ್ಲಿ ಅದನ್ನು ತೀರ್ಮಾನವನ್ನು ತೆಗೆದುಕೊಳ್ಬೋದು.
Okay, thank you. ನನ್ನ ಕೊನೆ ಪ್ರಶ್ನೆ, ಕ್ಷೇತ್ರ ಜನತೆಯಲ್ಲಿ ಯುವಕರು ರಾಜಕಾರಣಕ್ಕೆ ಬರ್ತಾ ಇದ್ದಾರೆ ಅನ್ನೋದು ಎಷ್ಟು ಉತ್ಸಾಹ ಒಂದು ಸುದ್ದಿ ತಲುಪ್ತಾ ಇದೆ. ಆ ಸುದ್ದಿ ತಲುಪುವಂಥ ಸಂದರ್ಭದಲ್ಲಿ ಆ ಒಂದು ಆಕಾಂಕ್ಷೆ ಆಗಿರ್ತಕ್ಕಂಥ ಯುವಕರಿಗೆ ಯಾವ ರೀತಿ ಬಲ ಸಿಗ್ತಾ ಇದೆ? ನನ್ನ ಕೊನೆ ಪ್ರಶ್ನೆ.
ಖಂಡಿತ ಭಾರತೀಯ ಜನತಾ ಪಕ್ಷ 11 ವರ್ಷಗಳಲ್ಲಿ ಸೇವೆ ಸಲ್ಲಿಸ್ತಕ್ಕಂಥ ವ್ಯವಸ್ಥೆಗಳಲ್ಲಿ ಒಂದು ನನಗೆ ಖುಷಿ ಆಗ್ತಕ್ಕಂಥ ಸಂಗತಿ ಏನಂತಂದರೆ ಯುವಕರಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತಾ ಇದೆ. ಅದಕ್ಕೆ ಉದಾಹರಣೆ ಅಂತಂದರೆ ನಾನು ಈಗೇನು ಹುಬ್ಬಳ್ಳಿಯಲ್ಲಿ ನಮ್ಮ ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಭೇಟಿಯಾದಾಗ ನಮ್ಗೆ ಇನ್ನೊಬ್ಬರು ಸಚಿವರು ಭೇಟಿಯಾಗಿದ್ದರು, ನಮ್ಮ ಕೃಷಿ ಸಚಿವರು ಸಿಂಗ್ ಅಂತ. ಅವರು ಇರ್ತಕ್ಕಂಥ ಯಂಗು ಮತ್ತು ಅವರ ಮೆಂಟಾಲಿಟಿ, ಅವರ ಸ್ಟೈಲಿಶ್ ಅಂದರೆ ಆ ವ್ಯವಸ್ಥೆ ಇತ್ತಲ್ಲ, ಹಾಗೆ ಪ್ರತಿಯೊಂದು ತಳಮಟ್ಟದಲ್ಲಿ ಸ್ಥಳೀಯ ಸಂಸ್ಥೆಗಳಲ್ಲೂ ಕೂಡ ಆ ಯುವಕರಿಗೆ ಆದ್ಯತೆ ಕೊಡ್ತಾ ಇದ್ದಾರೆ. ಯುವಕರನ್ನು ಬೆಳೆಸುವಂಥ ಶಕ್ತಿ ಇದೆ. ಖಂಡಿತ ಬರುವಂಥ ದಿನದಲ್ಲಿ ಈ ಒಂದು 7 ಕ್ಷೇತ್ರ ಮತ್ತು ಜೊತೆಗೆ ತಾಲೂಕು ಪಂಚಾಯತಿ ಕ್ಷೇತ್ರದಲ್ಲಿ ಯುವಕರಿಗೆ ಹೆಚ್ಚಿನ ಆದ್ಯತೆ ಭಾರತೀಯ ಜನತಾ ಪಕ್ಷ ಕೊಡುತ್ತೆ ಅನ್ನುವಂಥದ್ದಿದೆ. ಯುವ ಮೋರ್ಚಾ ಅಧ್ಯಕ್ಷನಾಗಿ ನಾನು ಕಾರ್ಯನಿರ್ವಹಿಸಿದ್ದೀನಿ. ಜೊತೆಗೆ ಯುವಕರಿಗೆ ನಾನು ಹೆಚ್ಚಿನ ಒತ್ತು ಕೊಡಂತನೂ ಕೂಡ ನನ್ನ ಎಲ್ಲ ಜಿಲ್ಲಾ ನಾಯಕರಿಗೆ ಕೇಳ್ಕೊತಾ ಇದ್ದೀನಿ. Thank you.
ಕೊನೆಯದಾಗಿ ನಮ್ಮ News 43 India connect India ಮುಖಾಂತರ ಚುನಾವಣಾ ಪೂರ್ವಭಾವಿ ಏನು ಗ್ರೌಂಡ್ ರಿಪೋರ್ಟ್ ನಡೀತಾ ಇದೆ, ಈ ಗ್ರೌಂಡ್ ರಿಪೋರ್ಟ್ ಮುಖಾಂತರದಿಂದ ಮತ್ತು ನಿಮ್ಮ ಅಳಗೋಡಿ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಮತಬಾಂಧವರಿಗೆ ಮತ್ತು ನಿಮಗೆ ಚಿರಪರಿಚಿತವಾಗಿರ್ತಕ್ಕಂಥ ನವಲಗುಂದ ವ್ಯಾಪ್ತಿಯಲ್ಲಿ ಬರುವಂಥ ಅನೇಕ ಜಡಪಿ ಭಾಗದಲ್ಲಿ ಆಗಿರಲಿ ಮತ್ತು ಈ ಜಿಲ್ಲೆ ವ್ಯಾಪ್ತಿಯಲ್ಲಿ ಒಂದು ಮೆಸೇಜ್ ಕೊಡೋದಾದರೆ, ಈ ಚುನಾವಣೆಯ ದೂರದೃಷ್ಟಿಕೋನ ಇಟ್ಟುಕೊಂಡು ಆ ಮೆಸೇಜ್, ಆ ಸಂದೇಶ ಏನು ಕೊಡ್ಲಿಕ್ಕೆ ಇಷ್ಟಪಡ್ತೀರಾ ಸರ್?
ಖಂಡಿತ ಭಾರತೀಯ ಜನತಾ ಪಕ್ಷದ ಎಲ್ಲ ಪದಾಧಿಕಾರಿಗಳಿರ್ಬೋದು, ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರಿರ್ಬೋದು, ಒಟ್ಟಾರೆ ಅಳಗವಾಡಿ ಕ್ಷೇತ್ರ ಮತ್ತು ಇಡೀ ಜಿಲ್ಲೆಯ ಎಲ್ಲ 7 ಜಿಲ್ಲಾ ಪಂಚಾಯತ್ ಕ್ಷೇತ್ರದಲ್ಲಿ ಅಭಿವೃದ್ಧಿಯ ವ್ಯವಸ್ಥೆ ಮತ್ತು ಅಭಿವೃದ್ಧಿಯ ದಾರಿ ಹೊಂದಬೇಕಾದ್ರೆ ಇಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಹೆಚ್ಚಿನ ಒತ್ತು ಕೊಡಿ. ಭಾರತೀಯ ಜನತಾ ಪಕ್ಷದ ಎಲ್ಲ ನಮ್ಮ ಚುನಾಯಿತ ಸದಸ್ಯರನ್ನು ಚುನಾವಣೆಯಾಗಿ ಗೆಲ್ಲಿಸಿ ಗೆಲ್ಲಿಸಿ ತನ್ನಿ. ಖಂಡಿತ ಅಭಿವೃದ್ಧಿಯ ವ್ಯವಸ್ಥೆಯನ್ನು ನಮ್ಮ ಕೇಂದ್ರ ಮತ್ತು ರಾಜ್ಯ ಸಚಿವರೊಂದಿಗೆ ನಾವು ಕೂಡಿಕೊಂಡು ಅಭಿವೃದ್ಧಿಯ ಕಾರ್ಯಗಳನ್ನು ಮಾಡ್ತೀವಿ ಅನ್ನುವಂಥ ವಿಶ್ವಾಸವನ್ನು ಕೊಟ್ಟು, ನಾನು ಕೂಡ ಅದರಲ್ಲಿ ಒಬ್ಬ ಆಕಾಂಕ್ಷಿ ಇದ್ದೀನಿ. ನನಗೂ ಕೂಡ ತಮ್ಮ ಸಹಕಾರ ಮತ್ತು ಮಾರ್ಗದರ್ಶನ ಸಲಹೆಗಳು ಇರಲಿ ಅನ್ನುವಂಥ ವ್ಯವಸ್ಥೆಯನ್ನು ಹೇಳಿ ನಾನು ಜನರಿಗೆ ಮಾಹಿತಿಯನ್ನು ಕೊಡ್ತಾಯಿದ್ದೀನಿ.
ತುಂಬ ಧನ್ಯವಾದಗಳು ಮಲ್ಲಿಕಾರ್ಜುನ ಗೌಡ್ರೆ, ಸಂಗನ್ ಗೌಡ್ರೆ. ಇಷ್ಟು ದಿನವರೆಗೆ News43 India connect India ಮುಖಾಂತರ ಅಳಗವಾಡಿ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಅನೇಕ ವಿಷಯಗಳನ್ನು ಮತ್ತು ಪ್ರಬಲವಾಗಿ ಆಕಾಂಕ್ಷೆ ಇದ್ದಿರತಕ್ಕಂಥ ಯುವ ಮೋರ್ಚಾ ಸಂಘಟನೆಯಿಂದ ಯುವಕರಿಗೆ ಬರಬೇಕು ಅನ್ನುವಂಥ ವಿಷಯ ತಿಳಿಸ್ತಾ ಇದ್ದರೆ, ಇಷ್ಟೊತ್ತುವರೆಗೆ ನಮ್ಮ ಜೊತೆ ಮಾತನಾಡಿದ್ದಕ್ಕೆ ತುಂಬ ಧನ್ಯವಾದಗಳು. ನಮಸ್ತೆ, ಜೈ ಹಿಂದ್ ಸರ್.
ತುಂಬ.